ಸೈದ್ಧಾಂತಿಕವಾಗಿ ಪಾರ್ಟಿ ನಡೀಲಿಲ್ಲ ರಾಘು. ಇಲ್ಲಿ ನಡೆದಿರೋದು ಒಂದು ಭಕ್ತರ ಚಳುವಳಿ. ಎನ್ ಮಹೇಶ್ ಅಂತ ಒಬ್ಬ ವ್ಯಕ್ತಿ ಇದನ್ನ ಸಂಪೂರ್ಣವಾಗಿ ಎಮೋಷನಲ್ ಬ್ಲಾಕ್ ಮೇಲ್ ಮಾಡಿ ಈ ಚಳುವಳಿಯನ್ನ ತನಗೆ ಬೇಕು ಅಂತ ಬಳಸ್ಕೊಂಡಿದ್ರಿಂದ.
ಅದೇ BSP ಪಕ್ಷದಿಂದ ನೀವು ಸ್ಪರ್ಧೆ ಮಾಡಿದ್ರಿ, ಮತ್ತೆ ನಿಮ್ಮನ್ನೇ ಉಚ್ಚಾಟನೆ ಮಾಡಿದ್ರು. ಎನ್ ಮಹೇಶ್ ಅವರನ್ನ ಟೀಕೆ ಮಾಡ್ಲಿಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ?
ಚಳುವಳಿ ಭಕ್ತರ ಚಳುವಳಿನೇ ನಡೆದಿರೋದು ರಾಘು. ಅದಕ್ಕೆ ನಾನು ಹೇಳ್ತಾ ಇರೋದು, ಒಂದು ಚಳುವಳಿ ಯಾಕೆ ಬೇಗ ನಾಶ ಆಗ್ತದೆ ಅಂದ್ರೆ, ಯಾವ ಸಂಘಟನೆ, ಯಾವ ಪಕ್ಷಗಳು, ಯಾವ ನಾಯಕರ ಹಿಂದೆ ಭಕ್ತರು ಸೃಷ್ಟಿ ಆಗ್ತಾರೆ, ಆಗ ಸೃಷ್ಟಿ ಆದ ನಂತರದಲ್ಲಿ ಆ ಚಳುವಳಿಗಳು ನಾಶ ಆಗ್ತದೆ.
ನಿಮ್ಮನ್ನೇ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು. ನೀವು ಹೊರಗಡೆ ಬಂದ್ರೆ ಒಂದು ಗೌರವ, ಆದ್ರೆ ಪಕ್ಷ ನಿಮ್ಮನ್ನ ಓಡಿಸ್ತು ಹೋಗಿ ನಿಮ್ಮ ಅವಶ್ಯಕತೆ ಇಲ್ಲ ಅಂತ.
ನೇವತಿ ರಾಜನ್ ಅವ್ರು ನಾಮಿನೇಷನ್ ಮಾಡಕ್ ಬಂದಾಗ ಈ ನಾಮಿನೇಷನ್ ರಿಜೆಕ್ಟ್ ಆಗ್ಲಿಕ್ಕೆ ನಾನೇ ಕಾರಣ ಅನ್ನೋ ತರದಲ್ಲಿ ಅದನ್ನ ಮಾಡಿ ನನ್ನನ್ನ ಉಚ್ಚಾಟನೆ ಮಾಡಿದ್ದಾರೆ.
ನೀವು ಸ್ಪರ್ಧೆ ಮಾಡಬೇಕು ಅಂದ್ರೆ ಒಂದು ಜಾತಿ ಬಲ ಇರಬೇಕು, ಇಲ್ಲ ಹಣ ಬಲ ಇರಬೇಕು. ಇವೆರಡೂ ಇಲ್ಲ. ಪಕ್ಷೇತರವಾಗಿ ನಿಂತಿರ್ತಕ್ಕಂಥ ನಾಗಮಲ್ಲೇಶ್ ಪರವಾಗಿ ನೀವು ಬ್ಯಾಟ್ ಬೀಸ್ತೀರಿ.
ಆಮೇಲೆ ಬಹಳ ಬಡತನದ ಹಿನ್ನೆಲೆಯಿಂದ ಬಂದಂತವ್ರು. ಆಮೇಲೆ ಇವತ್ತಿಗೂ ಕೂಡ ನಾನು ಒಂದು ಮಾತು ಹೇಳ್ತೀನಿ, 1.5 ವರ್ಷದಿಂದ ಇವರು ತಯಾರಾಗಿದ್ದಾರೆ, ಈ ಚುನಾವಣೆಗೆ ತಯಾರಾಗಿದ್ದಾರೆ, ನೆಟ್ವರ್ಕಿಂಗ್ ಮಾಡ್ಕೊಂಡಿದ್ದಾರೆ. ನೆಟ್ವರ್ಕಿಂಗ್ ಮಾಡ್ಕೊಂಡು ಈ ಚುನಾವಣೆ ಬಂದಿದ್ದಾರೆ, ಸುಮ್ಮನೆ ಬಂದಿಲ್ಲ ಅವರು. ಇಲ್ಲ, ನಾಗಮಲ್ಲೇಶ್ ಅವರ ಈಗ ಈ ಚುನಾವಣೆ ಇದೆಯಲ್ಲ, ಈ ಚುನಾವಣೆ ನಾನು ನಾಗಮಲ್ಲೇಶ್ ಅವ್ರಿಗಿರೋ ಒಂದು ಒಳ್ಳೆ ಹೆಸರಿದೆ. ತಮ್ಮ ಸೇವಾ ಅವಧಿಯಲ್ಲಿ ತುಂಬಾ ಜನಕ್ಕೆ ಸಹಾಯ ಮಾಡಿದ್ದಾರೆ.
ಮಾಯಾವತಿ ಅಂತವರು ರಾಷ್ಟ್ರ ರಾಜಕಾರಣದ ನಿರ್ಣಾಯಕ ಪಾತ್ರ ವಹಿಸಿದ್ರು. ಅವರೇ ಇವತ್ತು ಉತ್ತರ ಪ್ರದೇಶದಲ್ಲಿ ಲೀಸ್ಟ್ ಗಿಲ್ದಂಗೆ ಆಗ್ಬಿಟ್ಟಿದ್ದಾರೆ.
ಇಲ್ಲ, ಬೆಹಂಜಿ ಬಗ್ಗೆ ನಾವು ಮಾತಾಡೋಷ್ಟು, ಯಾಕಂದ್ರೆ ಅವ್ರು ತುಂಬಾ ಅವರ ಅಡ್ಮಿನಿಸ್ಟ್ರೇಷನ್, ಅವರು ಚಳುವಳಿ ಮಾಡಿದ್ದಾರೆ. ಕಾನ್ಶಿರಾಮ್ ಸಾಹೇಬರಿಗೆ ಎದೆಗೆ ಎದೆ ಕೊಟ್ಟು, ಬೆನ್ನಿಗೆ ಬೆನ್ನು ಕೊಟ್ಟು ಕೆಲಸ ಮಾಡಿದ್ದಾರೆ. ಅವರು ನಮ್ಮಂಥವ್ರ ಕೈಗೆ ಚಳುವಳಿ ಬಂದ್ರೆ ನಾವು ಮುಂದಿನ ದಿನಗಳಲ್ಲಿ ಈ ಚಳುವಳಿಗೆ ಬೇರೆ ದಿಕ್ಕನ್ನೇ ತೋರಿಸ್ತೀವಿ, ಹೊಸ ಆಯಾಮಗಳನ್ನೇ ಕೊಡ್ತೀವಿ ಅನ್ನೋ ನಂಬಿಕೆ ಇರೋದ್ರಿಂದ ಈ ಚಳುವಳಿ ನಮ್ಮಂಥವರ ನಾಯಕತ್ವದಲ್ಲೂ ಕೂಡ ಬರುತ್ತೆ ಅನ್ನೋ ನನ್ನ ನಂಬಿಕೆ ಇದೆ ನನಗೆ.
BSP ನನ್ನ ಉಚ್ಚಾಟನೆಯನ್ನ ತೆಗೆದು ಮತ್ತೆ ನಾನು BSP ಕೆಲಸ ಮಾಡ್ತೀನಿ ಅನ್ನೋ ಭರವಸೆಯಲ್ಲಿ ಇದ್ದೀರಾ?
ಇಲ್ಲ, ಉಚ್ಚಾಟನೆ ಅನ್ನೋ ಉಚ್ಚಾಟ ಇದೆಯಲ್ಲ, ಇದು ಬಹಳ ಬಹಳ ಸಿಂಪಲ್ ಅಂಡ್ ಸಿಲ್ಲಿ. ಇದು ಒಬ್ಬ ಕಾರ್ಯಕರ್ತನ ಉಚ್ಚಾಟನೆ ಮಾಡುವಂತ ಮನಸ್ಥಿತಿ ಇರುವ ನಾಯಕತ್ವ ಇದೆಯಲ್ಲ, ಅದನ್ನ ನಾನು ಮೊದಲನೇದಾಗಿ ಅದನ್ನ ಖಂಡಿಸ್ತೇನೆ.
ನಾಯಕರುಗಳ ಜೊತೆ ಮಾತನಾಡಿ ಮತ್ತೆ BSP ಕಟ್ತಕ್ಕಂಥ ಕೆಲಸವನ್ನ ಚನ್ನಕೇಶವ ಅವರು ಮಾಡ್ತಾರೆ.
ನಾನು ಮಾಡ್ತೀನಿ, ನನಗೆ ಆ ನಂಬಿಕೆ ಇದೆ. ನನ್ನನ್ನು ಉಚ್ಚಾಟನೆ ಮಾಡೋದು ರಿವೋಕ್ ಆಗಬೇಕು, ನಾನು ಮತ್ತೆ ಪಕ್ಷದಲ್ಲಿ ಕೆಲಸ ಮಾಡಬೇಕು ಅಂತಾನೆ ನಾನು ಕಾಯ್ತಾ ಇದ್ದೇನೆ.
ಕಳೆದ ಪದವೀಧರರ ಕ್ಷೇತ್ರದ ಚುನಾವಣೆಯಲ್ಲಿ ಅಭ್ಯರ್ಥಿಯಾಗಿದ್ದಂತಹ ಡಾಕ್ಟರ್ ಚನ್ನಕೇಶವ ಮೂರ್ತಿರವರು ನಮ್ಮೊಟ್ಟಿಗಿದ್ದಾರೆ. ಈ ಬಾರಿ ಪಕ್ಷೇತರ ಅಭ್ಯರ್ಥಿಗೆ ಅವರ ಬೆಂಬಲವನ್ನು ಸೂಚಿಸಿದ್ದಾರೆ. BSPಯಲ್ಲಿ ಗುರುತಿಸ್ಕೊಂಡಿದ್ರು, ಸಾಕಷ್ಟು ಹೋರಾಟವನ್ನು ಮಾಡಿದರು, ಸಂಘಟನೆಯನ್ನು ಮಾಡಿದರು. ಆದರೆ ಅಂತಿಮ ಗಳಿಗೆಯಲ್ಲಿ BSP ಪಕ್ಷದಿಂದಲೇ ಅವರ ಉಚ್ಚಾಟನೆ ಮಾಡ್ತಕ್ಕಂಥ ಒಂದು ಸಂದರ್ಭ ಬಂತು. ಈ ಬಾರಿ ಚಳುವಳಿ ಜೀವಂತವಾಗಿ ಇರಬೇಕು, ಪ್ರಜ್ಞಾವಂತರು ಈ ಒಂದು ಶಿಕ್ಷಕರ ಕ್ಷೇತ್ರದಿಂದ ಪರಿಷತ್ ಸದಸ್ಯರಾಗಿ ಆಯ್ಕೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಸಮಾನ ಮನಸ್ಕರ ಒಂದು ತಂಡವನ್ನು ಕಟ್ಕೊಂಡು ಕಾಲಿಗೆ ಒಂದು ರೀತಿ ಗಾಲಿಯನ್ನು ಕಟ್ಕೊಂಡು ಪ್ರಚಾರವನ್ನು ಮಾಡ್ತಾ ಇದ್ದಾರೆ. ಇವರ ಅಭ್ಯರ್ಥಿ ಅಂದರೆ ನಾಗಮಲ್ಲೇಶ್ವರವರ ಪರವಾಗಿ ಅವರು ಈಗ ಅಖಾಡಕ್ಕೆ ಇಳಿದಿದ್ದಾರೆ. ಎಲ್ಲ ಕಡೆ ಪ್ರಚಾರವನ್ನು ಕೂಡ ಮಾಡ್ತಿದ್ದಾರೆ. ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಒಳ್ಳೆ ನಾಲೆಡ್ಜ್ ಇರೋರು, ಒಳ್ಳೆ ಹ್ಯೂಮನ್ ಬೀಯಿಂಗ್ ಮ್ಯಾನ್, ವಿಜ್ಞಾನಿಗಳು ಕೂಡ. ನಿಮ್ಮಂಥ ಸಂಪನ್ಮೂಲ ವ್ಯಕ್ತಿಗಳನ್ನು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ರಾಷ್ಟ್ರೀಯ ಅಥವಾ ಪ್ರಾದೇಶಿಕ ಪಕ್ಷಗಳು ಯಾಕೆ ಬಳಸ್ಕೊಳ್ತಾ ಇಲ್ಲ ಅನ್ನೋದೇ ಪ್ರಶ್ನೆ ಸರ್.
ಕಾನ್ಶಿರಾಮ್ ಸಾಹೇಬ್ರನ್ನ ನಾವು ಎದೆಗೆ ಹಾಕ್ಕೊಂಡಿರೋದ್ರಿಂದ, ಅವ್ರ ಚಳುವಳಿಯನ್ನು ಮುನ್ನಡೆಸಬೇಕು ಅಂತ ನಾವು ತ್ಯಾಗ ಮಾಡೋದ್ರಿಂದ, ತ್ಯಾಗ ಮಾಡಬೇಕು ಅನ್ನೋ ತೀರ್ಮಾನ ಮಾಡಿ ಬಂದಿದ್ದರಿಂದ ನಾವು ಎಷ್ಟೇ ನೋವುಗಳಾಗಲಿ ಅದನ್ನು ನಾವು ಎದೆಗೆ ಹಾಕ್ಕೊಳ್ಬೇಕು. ಎದೆಗೆ ಹಾಕ್ಕೊಂಡು ನಾವು ಮುಂದಕ್ಕೆ ಕೆಲಸ ಮಾಡ್ಕೊಂಡು ಹೋಗ್ತಾ ಇರಬೇಕು. ಈಗ ಗ್ರಾಜ್ಯುಯೇಟ್ ಕಾನ್ಸ್ಟಿಟ್ಯೂನ್ಸಿ ನಿಂತು ನಾನು 3,000 ಮೊದಲನೇ ಓಟನ್ನು, ಒಂದು 7ರಿಂದ 8,000 ಎರಡನೇ ಓಟನ್ನು ಕೂಡ ನಾನು ಪಡ್ಕೊಂಡಿದ್ದೀನಿ. ಪಕ್ಷ ಹೇಗೆ ಹೋಗಬೇಕಾಗಿತ್ತು ಆ ರೀತಿ ಹೋಗ್ತಾ ಇಲ್ಲ ರಘು. ಯಾಕಂದ್ರೆ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಬಹುಜನ್ ಸಮಾಜ ಅನ್ನೋ ಒಂದು ಕಾನ್ಸೆಪ್ಟ್ ಇತ್ತಲ್ಲ, ಅದನ್ನು ಕಾನ್ಶಿರಾಮ್ ಸಾಹೇಬರು ಕೊಟ್ಟಿದ್ದರು. ಈ ರಾಜ್ಯದಲ್ಲಿ ತುಂಬ ದೊಡ್ಡ ದೊಡ್ಡ ನಾಯಕರು ಬೆಳವಣಿಗೆನೂ ಕೂಡ ಆದರು ಈ ಪಕ್ಷದಲ್ಲಿ ಇದ್ಕೊಂಡು.
ಅಲ್ಲ, ಯಾಕೆ ದೊಡ್ಡ ದೊಡ್ಡ ನಾಯಕರನ್ನ ಮಾಡಿದ್ಯಾರೋ ದೊಡ್ಡ ನಾಯಕರ ಹೆಸರುಗಳನ್ನ ಹೇಳಕ್ಕೆ ನಿಮ್ಗೆ ಏನು ಭಯನ ಮುಜುಗರನ ಯಾಕೆ ಅಂತ?
ಇಲ್ಲ ಇಲ್ಲ, ನಾನು ಎಲ್ಲರ ಹೆಸರು ಹೇಳ್ಕೊಂಡು ಸುಮ್ಮನೆ ಈಗ ಹಳೇದೆಲ್ಲ ಮಾತಾಡೋದ್ರಿಂದ ಏನು ಉಪಯೋಗ ಇಲ್ಲ.
ಯುವಕರು ಜಾಗೃತಿ ಆಗ್ಬೇಕಲ್ಲ ಸರ್.
ಇಲ್ಲ, ಈಗ
ಅಲ್ಲ, ರಾಜ್ಯದಲ್ಲಿ ಇರ್ತಕ್ಕಂಥ ಕಾನ್ಸಿರಾಮ್ರವರು ಮಾಯಾವತಿರವರ ಒಂದು ಕಲ್ಪನೆಗಳನ್ನು, ಆ ಒಂದು ಸಂಘಟನಾ ಮನೋಭಾವನ್ನೇ ಜಾಗೃತಿಗೊಳಿಸ್ಬೇಕಂದ್ರೆ ರಿಫ್ರೆಶ್ ಆಗಬೇಕಲ್ಲ, ಸರಿ ಯಾವುದು ತಪ್ಪು ಯಾವುದು ಸಮಾಜದ ಮುಂದೆ ನೀವು ಇಡಬೇಕಲ್ಲ ನಿಮ್ಮಂಥ ಪ್ರಜ್ಞಾವಂತರು.
ಇಲ್ಲ, ಈಗ ಏನಾಯ್ತಂದರೆ ಇದು ಸೈದ್ಧಾಂತಿಕವಾಗಿ ಪಾರ್ಟಿ ನಡೀಲಿಲ್ಲ ರಘು. ಇಲ್ಲಿ ನಡೆದಿರೋದು ಇದೊಂದು ಭಕ್ತರ ಚಳುವಳಿ. ಇದು ಎನ್ ಮಹೇಶ್ ಅಂತ ಒಬ್ಬ ವ್ಯಕ್ತಿ ಇದನ್ನು ಸಂಪೂರ್ಣವಾಗಿ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿ ಈ ಚಳುವಳಿಯನ್ನು ತನಗೆ ಹೇಗೆ ಬೇಕು ಹಂಗೆ ಬಳಸ್ಕೊಂಡಿದ್ರಿಂದ ಈ ಚಳುವಳಿ ಹಿನ್ನಡೆ ಕಂಡಿದೆ. ಆ ಮನುಷ್ಯ ಈ ಸಮಾಜವನ್ನು ಸಂಪೂರ್ಣ ಹಣಕಾಸಿನಿಂದ ಹಿಡ್ಕೊಂಡು ಅವರ ಬೆವರು, ಅವರ ಶಕ್ತಿ, ಕಾರ್ಯಕರ್ತರ ಶಕ್ತಿ ಎಲ್ಲವನ್ನು ಉಪಯೋಗಿಸ್ಕೊಂಡು ಪಕ್ಷವನ್ನು ಬಿಟ್ಟೋಗೋದಿದೆಯಲ್ಲ, ಪಕ್ಷಕ್ಕೆ ದ್ರೋಹ ಮಾಡಿದ್ದಿದೆಯಲ್ಲ, ಹಂಗಾಗಿ ಈ ಪಕ್ಷಕ್ಕೆ ಹಿನ್ನಡೆ ಇದೆ. ಆದರೆ ಇದರಿಂದ ಹೊರಗಡೆ ಬರುತ್ತೆ ಅನ್ನೋ ನಂಬಿಕೆನೂ ನನಗಿದೆ. ನಾವೆಲ್ಲ ಹೊರಗಡೆನೂ ತರ್ತೀವಿ ಈ ಪಕ್ಷವನ್ನು, ಈ ಚಳುವಳಿಯನ್ನು ಒಳ್ಳೆ ರೀತಿಯಲ್ಲಿ ತಗೊಂಡೋಗೋ ಅಂಥ ಮನಸ್ಥಿತಿ ನಮಗಿದೆ. ಇವತ್ತಿನ ಸ್ಥಿತಿಯಲ್ಲಿ ಇವತ್ತು ಅವರು ಬಿಟ್ಟೋದ ನಂತರದಲ್ಲಾದರೂ ನೆಕ್ಸ್ಟ್ ಬಂದವರಾದರೂ ಸರಿಯಾಗಿ ನಡೆಸಲಿಲ್ಲ ಅನ್ನೋದು ನನಗೆ ನೋವು ಬಿಟ್ಟರೆ, ಆ ಮನುಷ್ಯ ಓದಿದ್ದರಿಂದ ನನಗೇನೋ ನೋವಾಗಲಿಲ್ಲ. ಅವ್ರಿಗೆ ಅವ್ರನ್ನ ನಾನು 2003ರಿಂದ ನಾನು ರೆಬೆಲ್. ನಾನು ಅವ್ರಿಗೆ 2003ನೇ ಇಸ್ವಿಯಿಂದನೂ ಆ ವ್ಯಕ್ತಿನ ಎಲ್ಲೋ ನನಗೆ ಅಪನಂಬಿಕೆಯಿಂದ ನೋಡ್ತಾ ಇದ್ದೆ ನಾನು. ಈ ವ್ಯಕ್ತಿ ನಮ್ಮ ಬಾಬಾ ಸಾಹೇಬ್ರ ಚಳುವಳಿಯನ್ನು ಮುಂದುವರ್ಸೋದಿಲ್ಲ ಅನ್ನೋ ಥರದಲ್ಲಿ ಕಾಣ್ತಾ ಇತ್ತು. ಆಗ ಆನಂದ್ ಮೂರ್ತಿ ಅಂತ ಒಬ್ಬ ವ್ಯಕ್ತಿ, ಗುಂಡ್ಲುಪೇಟೆಯ ಕೋಟೆಕೆರೆಯ ವ್ಯಕ್ತಿ, ಈ ವ್ಯಕ್ತಿಯನ್ನು ಭಾಳ ಒಡನಾಟದಲ್ಲಿ ಹತ್ರದಿಂದ ನೋಡಿ, ಇಲ್ಲ ಇಲ್ಲ ಈ ವ್ಯಕ್ತಿ ಡೋಂಗಿ ಇದ್ದಾನೆ, ಈ ಮನುಷ್ಯ ಏನು ಈ ಮನುಷ್ಯ ಅಂಬೇಡ್ಕರ್ ಚಳುವಳಿ ಮಾಡ್ಲಿಕ್ಕೆ ಬಂದಿಲ್ಲ, ಬಾಬಾ ಸಾಹೇಬ್ರ ಚಳುವಳಿ ಮಾಡ್ಲಿಕ್ಕೆ ಬಂದಿಲ್ಲ ಅಂತ ನನಗೆ ಅನ್ನಿಸ್ತಾ ಇದೆ ಚನ್ನಕೇಶವಮೂರ್ತಿ. ಇಲ್ಲಿ ಏನಾಯ್ತು
ದಲಿತ ಸಮುದಾಯದ ಯುವಕರ ಭಾವನೆಗಳನ್ನು ಎಮೋಷನಲ್ ಆಗಿ ಅವರ ಆರ್ಥಿಕ ಸಂಪನ್ಮೂಲ ಮಾಡಲಿಕ್ಕೆ ಬಳಸ್ಕೊಂಡು ಪಕ್ಷವನ್ನು ಬಿಟ್ಟು ಬೇರೆ ಕಡೆ ಹೋಗಿದ್ದಾರೆ. ಇದು ಸುಳ್ಳ ನಿಜ? ನೀವು ಒಪ್ತೀರಾ ಇದನ್ನ?
ಅಲ್ಲ, ಸತ್ಯ ಅದು ನಿಮ್ಮ ಕಣ್ಣೆದುರುಗಡೆನೆ ನಡೆದಿದೆಯಲ್ಲ, ಅದನ್ನು ಮತ್ತೆ ಮತ್ತೆ ಅದರಿಂದ ಮಾತಾಡೋದ್ರಿಂದ ಅನುಕೂಲ ಏನು ಅಥವಾ ಅದರಿಂದ ಆಗುವ ಲಾಭ ಏನು ಅಂತ ನನಗೆ. ಯಾಕಂದರೆ ಎಲ್ಲ ನೋಡಾಗಿದೆ ಈಗ, ಮತ್ತೆ ಮತ್ತೆ ಅದೇ ವಿಚಾರಗಳನ್ನು ಪ್ರಸ್ತಾಪ ಮಾಡೋದ್ರಿಂದ ಏನೂ ಉಪಯೋಗ ಇಲ್ಲ ರಘು. ನಾವು ಮಾಡಬೇಕು.
ಸರ್, ನೀವು ಎನ್ ಮಹೇಶ್ ಅವ್ರನ್ನ ಟೀಕೆ ಮಾಡಿದ್ರಿ, BSP ಚಳುವಳಿ ಕಾನ್ಸಿರಾಮನ್ರವರವ್ರನ್ನ ನಾವು ಎದೆ ಒಳಗಡೆ ಹಾಕೊಂಡು ಹೋರಾಟ ಮಾಡಿದ್ರು ಅಂತ ಹೇಳಿದ್ರಿ. ಅದೇ BSP ಪಕ್ಷದಿಂದ ನೀವು ಸ್ಪರ್ಧೆ ಮಾಡಿದ್ರಿ, ಮತ್ತೆ ನಿಮ್ಮನ್ನೇ ಉಚ್ಚಾಟನೆ ಮಾಡಿದ್ರು. ಎನ್ ಮಹೇಶ್ ಅವ್ರನ್ನ ಟೀಕೆ ಮಾಡಲಿಕ್ಕೆ ನಿಮ್ಗೆ ಯಾವ ನೈತಿಕತೆ ಇದೆ?
ನಾನು ನಾನು ಪಕ್ಷದ ಬಗ್ಗೆ, ನಮ್ಮ ಚಳುವಳಿ ಬಗ್ಗೆ, ಇದೊಂದು ಭಾಳ ಪವಿತ್ರವಾದ ಚಳುವಳಿ ಇದು. ಈ ಚಳುವಳಿ ಕಾನ್ಶಿರಾಮ್ ಸಾಹೇಬರು ಬಹುಜನ್ ಸಮಾಜ ಅಂತ ಮಾಡಿ ಒಂದು ಸುಮಾರು ಜಾತಿಗಳನ್ನು ಒಗ್ಗೂಡಿಸಿ ಈ ಸಮಾಜಕ್ಕೆ ಒಂದು ದಾರಿಯನ್ನು, ಒಂದು ಪೊಲಿಟಿಕಲ್ ಅವೇರ್ನೆಸ್ನ, ಪೊಲಿಟಿಕಲ್ ಎಂಪವರ್ಮೆಂಟ್ನ ತಂದುಕೊಟ್ಟಿದ್ದಾರೆ. ನಾನು ಅವ್ರ ಬಗ್ಗೆ ಮಾತಾಡೋಷ್ಟು ನಾನು ದೊಡ್ಡ ಮನುಷ್ಯ ಅಲ್ಲ ಅಂತ ನಾನು ಅನ್ಕೋತೀನಿ. ಆದರೆ ನಾನು ಕರ್ನಾಟಕದ ಮಟ್ಟಕ್ಕೆ ಮಾತಾಡೋದಾದರೆ ಚಳುವಳಿ ಭಕ್ತರ ಚಳುವಳಿನೇ ನಡೆದಿರೋದು ರಾಘು. ಅದಕ್ಕೆ ನಾನು ಹೇಳ್ತಾ ಇರೋದು, ಒಂದು ಚಳುವಳಿ ಯಾಕೆ ಬೇಗ ನಾಶ ಆಗ್ತದೆ ಅಂದರೆ, ಯಾವ ಸಂಘಟನೆ, ಯಾವ ಪಕ್ಷಗಳು, ಯಾವ ನಾಯಕರ ಹಿಂದೆ ಭಕ್ತರು ಸೃಷ್ಟಿ ಆಗ್ತಾರೆ, ಆಗ ಸೃಷ್ಟಿ ಆದ ನಂತರದಲ್ಲಿ ಆ ಚಳುವಳಿಗೆ ನಾಶ ಆಗ್ತದೆ. ಅದು ನಮಗೆ ನಾವು ನೋಡಿದ್ದೀವಿ ಅದನ್ನು.
ನಿಮ್ಮ ತನು ಮನ ಧನ, ನಿಮ್ಮ ವಯಸ್ಸು, ಆಯಸ್ಸು, ನಾಲೆಡ್ಜ್ ಎಲ್ಲನೂ ತ್ಯಾಗ ಮಾಡಿದ್ರಿ. ಬಟ್ ಅಲ್ಟಿಮೇಟ್ಲಿ ನಿಮ್ಮನ್ನೇ ಪಕ್ಷದಿಂದ ಉಚ್ಚಾಟನೆ ಮಾಡಿದ್ರು. ನೀವು ಹೊರಗಡೆ ಬಂದರೆ ಒಂದು ಗೌರವ, ಆದರೆ ಪಕ್ಷ ನಿಮ್ಮನ್ನು ಓಡಿಸ್ತು, ಹೋಗಿ ನಿಮ್ಮ ಅವಶ್ಯಕತೆ ಇಲ್ಲ ಅಂತ.
ಇಲ್ಲ, ಅದೇನಾಯ್ತು ಅಂದರೆ ಮೊನ್ನೆ ರೇವತಿ ರಾಜನ್ ಅವರು ಇಲ್ಲಿ ನಾಮಿನೇಷನ್ ಮಾಡ್ಲಿಕ್ಕೆ ಬಂದರು. ರೇವತಿ ರಾಜನ್ ಅವರು ನಾಮಿನೇಷನ್ ಮಾಡೋಕ್ಕೆ ಬಂದಾಗ 1ನೇ ತಾರೀಕು ಎಲ್ಲೋ ಒಂದು ತೋಟದ ಮನೆಯಲ್ಲಿ ನನ್ನನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಇಂಟ್ರೊಡ್ಯೂಸ್ ಮಾಡಿ ಅವ್ರನ್ನ ನಾನು ಮಾತಾಡಿಸಿ ಪರಿಚಯ ಮಾಡ್ಕೊತೀನಿ. ಪರಿಚಯ ಮಾಡ್ಕೊಂಡು ಅವರು 2ನೇ ತಾರೀಕು, ಈಗ 4ನೇ ತಾರೀಕು ಲಾಸ್ಟ್ ಡೇಟು ನಾಮಿನೇಷನು, 2ನೇ ತಾರೀಕು ಅವ್ರು ರೆಸ್ಟ್ ಕೇಳ್ತಾರೆ. ರೆಸ್ಟ್ ಬೇಕು ಸರ್ ನನಗೆ, 3ನೇ ತಾರೀಕು ಬರ್ತೀನಿ ಅಂತ. ನಾನು ಅಡ್ವೊಕೇಟ್ ವಿಷ್ಣುವರ್ಧನ್ ಆಫೀಸ್ನ ತೆಗೆಸಿ ಬೆಳಗ್ಗೆ 3ನೇ ತಾರೀಕು ಬೆಳಗ್ಗೆ 9:30ರಿಂದ 11:45 ತನಕ ಇವ್ರನ್ನ ಕಾದಿದ್ದೀನಿ. ಇವ್ರು ಬರಲಿಲ್ಲ ಅವತ್ತು. ಬರಲಿಲ್ಲ ಅಂದರೆ 11:45ಕ್ಕೆ ಬರ್ತಾರೆ, ಲೇಟಾಗಿ ಬರ್ತಾರೆ. ಮೇಡಮ್, ನೀವು ಏನು ಮಾಹಿತಿ ಕೊಡಬೇಕಾಗಿದೆ ಅದನ್ನು ಕೊಡಿ ಅಂತ ಹೇಳ್ತೀನಿ. ಅಡ್ವೊಕೇಟ್ ಮುಂದೆ ಕರ್ಕೊಂಡೋಗಿ ಅವ್ರನ್ನ ಕೂರಿಸಿದ್ದೀನಿ. ಅವರು ಗ್ರೀನ್ ಪೇಪರ್ ತೊಗೊಂಡು ನಿಮ್ಮ ಎಲ್ಲ ಮಾಹಿತಿಯನ್ನು ಕೊಡಿ ಮೇಡಮ್, ನಾನು ಬರ್ಕೊತೀನಿ ಅಂತಾರೆ. ಇಲ್ಲ ಇಲ್ಲ ಇಲ್ಲ, ನನಗೆಲ್ಲ ಗೊತ್ತಿದೆ, ಬನ್ನಿ ನೇರವಾಗಿ ನೀವು ನನ್ನನ್ನು ಟೈಪಿಂಗ್ ಹತ್ರನೇ ಕರ್ಕೊಂಡೋಗಿ ನೀವು ಅಲ್ಲಿ ನಾನೆಲ್ಲ ಮಾತಾಡ್ತೀನಿ, ಅಲ್ಲೇ ಎಲ್ಲ ನಾನೇ ಎಲ್ಲ, ನನಗೆ ಎಲ್ಲ ಗೊತ್ತಿದೆ, ನಾನೇ ಎಲ್ಲರಿಗೂ ನಾಮಿನೇಷನ್ ಮಾಡಿದ್ದೀನಿ, ಏಜೆಂಟಾಗಿ ಕೆಲಸ ಮಾಡಿದ್ದೀನಿ, ನನಗೇನು ಕಷ್ಟ ಅಲ್ಲ, ನೀವು ಅಲ್ಲಿ ಕರ್ಕೊಂಡೋಗಿ ಅಂತಾರೆ. ನಾವು ಅಲ್ಲಿ ಕರ್ಕೊಂಡೋಗಿ ಟೈಪಿಂಗ್ ಅವ್ರ ಹತ್ರ ಕೂರಿಸ್ಕೊಂಡಿದ್ದೀವಿ, ಕೂರಿಸಿದ್ದೀವಿ ಅವ್ರನ್ನ. ಅವ್ರ ಹಿಂದೆನೇ ನಾನು ಕೂತಿದ್ದೇನೆ. ನೀವು ನಂಬ್ತೀರೋ ಇಲ್ವೋ, 10 ಗಂಟೆ ತನಕ ಅವ್ರ ಹಿಂದೆ ಕೂತಿದ್ದೇವೆ ನಾವು. 4 ಬಾರಿ ಟೈಪಿಂಗ್ ಮಾಡಿಸಿದ್ದಾರೆ, 4 ಬಾರಿ ಅದನ್ನು ಕರೆಕ್ಷನ್ಸ್ ಮಾಡಿಸಿದ್ದಾರೆ. ನಮ್ಮ ಹುಡುಗಿ ಟೈಪಿಂಗ್ ಮಾಡಿದವಳು ಕೂಡ. ಅದಕ್ಕೆ ನಾನು ಅಡ್ವೊಕೇಟ್ ಜೊತೆಗೆ ಕೂತ್ಕೊಂಡು ಅಪಪ್ರಚಾರಗಳು ನಡೀತಾ ಇದೆಯಲ್ಲ, ನಾನು ಈ ನಾಮಿನೇಷನ್ ರಿಜೆಕ್ಟ್ ಆಗ್ಲಿಕ್ಕೆ ನಾನೇ ಕಾರಣ ಅನ್ನೋ ಥರದಲ್ಲಿ ಅದನ್ನು ಮಾಡಿ ನನ್ನನ್ನು ಉಚ್ಚಾಟನೆ ಮಾಡಿದ್ದಾರೆ. ನನಗೆ ಈಗ ಪಕ್ಷ ಹೇಗೆ ನಡೀತಾ ಇದೆ ಅನ್ನೋದು ಹೇಳಕೊಟ್ರೆ ನೋವಾಗ್ತದೆ ಮನಸ್ಸಿಗೆ.
ಅಲ್ಲ ಸರ್, ಈ ಚುನಾವಣೆಯಲ್ಲಿ ಈಗ ನೀವು BSPಗೆ ದ್ರೋಹ ಮಾಡಿದಂತಹ ನಿಮ್ಮ ಹೆಸರುಗಳನ್ನ ಇಂಟು ಮಾರ್ಕ್ ಹಾಕಿ ವಾಟ್ಸಪ್ಗಳಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ BSPಗೆ ಈತ ಮೋಸ ಮಾಡಿದ್ದಾರೆ, ಈತನ ಯಾರದೇ ಪರವಾಗಿ ಓಟ್ ಕೇಳಕ್ಕೆ ಬಂದರೆ ಈತನ ನಂಬಬೇಡಿ ಅಂತೇಳಿ ನಿಮ್ಮ ಫೋಟೋಗಳನ್ನು ಬಳಸಿ ಸಾಕಷ್ಟು ಕಡೆ ನಿಮ್ಮ ವಿರುದ್ಧ ಒಂದು ಆನ್ಲೈನ್ ಚಳವಳಿ ಆರಂಭ ಆಗಿದೆ. ನಿಮ್ಮ ಅರಿವಿಗೆ ಬಂದಿದೆ ಇದು?
ನನಗೆ ಬಂದಿದೆ. ಅದು ಮನಸ್ಸಿಗೆ ನೋವು ಕೂಡ ಆಗಿದೆ ನನಗೆ. ಯಾಕಂದರೆ ಇವರಿಗೆ ಯಾವ ವ್ಯಕ್ತಿಯನ್ನು ಹೇಗೆ ನೋಡಬೇಕು ಅನ್ನೋದೇ ಈ ಚಳುವಳಿಯಲ್ಲಿ ಗೊತ್ತಿಲ್ಲ. ಆದರೆ ನಾನು ಹೇಳ್ತೀನಲ್ಲ, ಇದೊಂದು ಭಕ್ತರ ಚಳುವಳಿ. ಮಹೇಶ್ ಆಚೆ ಹೋದ ನಂತರದಲ್ಲಿ ಇದು ಎರಡನೇ ಭಾಗ. ಇದು ಅವರ ಶಿಷ್ಯರೇ ಚಳುವಳಿಯಲ್ಲಿ ಉಳ್ಕೊಂಡಿರೋದ್ರಿಂದ ಅವರೇ ಇದನ್ನು ಮಾಡ್ತಾ ಇದ್ದಾರೆ. ಅಂದಮೇಲೆ ಇದು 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 ಸೈದ್ಧಾಂತಿಕ ಚಳುವಳಿಯಾಗಿ ಬಂದಿಲ್ಲ. ಇದು ಸೈದ್ಧಾಂತಿಕ ಚಳುವಳಿ ಅಲ್ಲ. ಬಹುಜನ ಸಮಾಜ ಇವತ್ತು ಅಲ್ಪ ಜನ ಸಮಾಜ ಆಗಿದೆ.
ಅಲ್ಪಜನ ಸಮಾಜ ಆಗ್ಬಿಟ್ಟಿದೆ ಇವತ್ತು, ಬಹುಜನ್ ಸಮಾಜ ಪಾರ್ಟಿ ಆಗಬೇಕಾಯ್ತು.
ಒಬ್ಬ ವ್ಯಕ್ತಿ ಒಂದು ಚುನಾವಣೆಯಲ್ಲಿ ಇಂಡಿಯನ್ ಡೆಮೋಕ್ರೆಟಿಕ್ ಪ್ರೆಸೆಂಟ್ ಸಿಚುವೇಷನ್ನಲ್ಲಿ ನೀವು ಸ್ಪರ್ಧೆ ಮಾಡಬೇಕು ಅಂದರೆ ಒಂದು ಜಾತಿ ಬಲ ಇರಬೇಕು, ಇಲ್ಲ ಹಣ ಬಲ ಇರಬೇಕು. ಇವೆರಡೂ ಇಲ್ಲ. ಪಕ್ಷೇತರವಾಗಿ ನಿಂತಿರ್ತಕ್ಕಂಥ ನಾಗಮಲ್ಲೇಶ್ ಪರವಾಗಿ ನೀವು ಬ್ಯಾಟ್ ಬೀಸ್ತಿದ್ದೀರಾ. ನೀವು ಗೆಲ್ತೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿ ಚುನಾವಣೆ ಟಾಸ್ಕ್ ಮಾಡ್ತಿದ್ದೀರಾ, ಇಲ್ಲ ಒಂದು ಚುನಾವಣೆ ಬಂದಿದೆಯಪ್ಪ ನಾವು ಒಬ್ಬರಲ್ಲಿ ಅಭ್ಯರ್ಥಿ ಆಗಿದ್ದು ಒಂದು ನಾಲ್ಕು ಜನ ನಮ್ಮನ್ನು ಗುರುತಿಸ್ತಾರೆ ಅಂತ ಟಾಸ್ಕ್ ಮಾಡ್ತಿದ್ದೀರಾ? ನಿಮ್ಮ ಸ್ಟ್ರಾಟಜಿ ಏನು ಅಂತ?
ಇಲ್ಲಿ ನಾನು ಒಂದು ಮಾತು ಹೇಳ್ತೀನಿ. ಈಗ ನಾಗಮಲ್ಲೇಶ್ ಇದ್ದಾರಲ್ಲ, ಅವರು PU DD ಆಗಿ ತುಂಬ ಕೆಲಸ ಮಾಡಿದ್ದಾರೆ. ಸರ್ವಿಸ್ ಪೂರ್ತಿ ಸಾರ್ವಜನಿಕರಿಗೆ ತುಂಬ ಅನುಕೂಲತೆಗಳನ್ನು ಮಾಡಿಕೊಟ್ಟಿದ್ದಾರೆ. 11 ಜನ ಹೈಲಿ ಕ್ವಾಲಿಫೈಡ್ MSc, ಆಮೇಲೆ ಸೀಡ್ ಟೆಕ್ನಾಲಜಿ MPhil ಅವರು. ಆಮೇಲೆ ಗಂಗೋತ್ರಿಯಲ್ಲಿ ತುಂಬ ಒಳ್ಳೆ ಹೆಸರು ಮಾಡಿದಂಥವ್ರು, ಆಮೇಲೆ ಭಾಳ ಬಡತನದ ಹಿನ್ನೆಲೆಯಿಂದ ಬಂದಂಥವ್ರು. ಆಮೇಲೆ ಇವತ್ತಿಗೂ ಕೂಡ ನಾನು ಒಂದು ಮಾತು ಹೇಳ್ತೀನಿ, 1.5 ವರ್ಷದಿಂದ ಇವರು ತಯಾರಾಗಿದ್ದಾರೆ, ಈ ಚುನಾವಣೆಗೆ ತಯಾರಾಗಿದ್ದಾರೆ, ನೆಟ್ವರ್ಕಿಂಗ್ ಮಾಡ್ಕೊಂಡಿದ್ದಾರೆ. ನೆಟ್ವರ್ಕಿಂಗ್ ಮಾಡ್ಕೊಂಡು ಈ ಚುನಾವಣೆಗೆ ಬಂದಿದ್ದಾರೆ, ಸುಮ್ಮನೆ ಬಂದಿಲ್ಲ ಅವರು. ಹಂಗಾಗಿ
ಅಲ್ಲ ಸರ್, ಈಗ ನಾಗಮಲ್ಲೇಶ್ರವರು ಓಕೆ, ಒಳ್ಳೆ ಎಜುಕೇಷನ್ ಬ್ಯಾಕ್ಗ್ರೌಂಡ್ ಇದೆ, ಸೇವೆ ಮಾಡಿದ್ದಾರೆ, ಓಕೆ. ಇಲ್ಲಿ ಚುನಾವಣೆ ಅಂತ ಬಂದಾಗ ಇಲ್ಲಿ ಯಾವುದೇ ಪಕ್ಷದ ಅಧಿಕೃತವಾದ ಚಿಹ್ನೆ ಇಲ್ಲ ಅಂದರೂ ಕೂಡ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ನಿಲ್ತಾರೆ. ಆ ಒಂದು ಪಕ್ಷದ ಕಾರ್ಯಕರ್ತರು ಅಥವಾ ಅಲ್ಲಿ ಗುರುತಿಸ್ಕೊಂಡಿರ್ತಕ್ಕಂಥ ಶಿಕ್ಷಕರು, ಪದವೀಧರರೇ ಓಟ್ ಹಾಕ್ತಾರೆ, ಇದು ಗೊತ್ತಿರೋ ವಿಚಾರ. ಯಾವುದೇ ಪಕ್ಷ ಇಲ್ಲ ಅಥವಾ ಪಕ್ಷದ ಕಾರ್ಯಕರ್ತರ ಒಂದು ಪಡೆ ಇಲ್ಲ, ಸುಮ್ಮನೆ ಹೋಗ್ತೀರಾ, ನಾವು ನಿಂತಿದ್ದೀವಿ, ನಾವು ಎಜುಕೇಷನ್ ಇದೆಯಪ್ಪ ಓಟ್ ಹಾಕಿ ಅಂತ ಹೇಳ್ತೀರಾ. ಈ ಶಿಕ್ಷಕರುಗಳು ನಿಮ್ಮಂತಹ ಈ ಥರದ ನಾಗಮಲ್ಲೇಶ್ವರ ಅಂತ very highly qualified education quality ಇರ್ತಕ್ಕಂಥ ವ್ಯಕ್ತಿನ, ಕ್ವಾಲಿಟಿ ಇರ್ತಕ್ಕಂಥ ಟೀಚರ್ಗಳು ಗೆಲ್ಲಿಸ್ತಾರೆ ಅನ್ನೋ ಕಾನ್ಫಿಡೆನ್ಸ್ ಇದೆಯಾ ಸರ್?
ನನಗನ್ನಿಸ್ತದೆ ಒಳ್ಳೆ ಒಳ್ಳೆಯ ವಿಚಾರಗಳನ್ನು ನಾವು ಜನಗಳ ಮುಂದೆ ತೊಗೊಂಡು ಹೋಗ್ತಾ ಇದ್ದೀವಿ. ನಾವೀಗ ಈಗಾಗಲೇ ಈ ಸಮಸ್ಯೆಗಳನ್ನ ಬರೆದಿದ್ದೇವೆ ಮತ್ತು ಕೆಲಸ ಮಾಡಿದ್ದಾರೆ, ನೆಟ್ವರ್ಕಿಂಗ್ ಆಗಿದೆ. ನಾಗಮಲ್ಲೇಶ್ ಅವರನ್ನು ನಾನು ಈಗ ಇಂಡಿಪೆಂಡೆಂಟಾಗಿ ನಿಲ್ಲಿಸಬೇಕು ಅಂತ ಹೇಳಿ ಯಾಕೆ ತೀರ್ಮಾನ ಮಾಡಿದ್ವಿ ಅಂದರೆ, ಪಕ್ಷದಲ್ಲಿ ಪಕ್ಷ ಹಿನ್ನಡೆ ಆಗಿದೆ. ಹಿನ್ನಡೆ ಆಗಿದ್ದರೆ ಓಕೆ, it's ಹಿನ್ನಡೆ ಆಗಿದ್ದರೆ ಓಕೆ, ಆದರೆ ಇದು ಕುಸಿದೋಗಿದೆ, ಒಂದು ರೀತಿ ಕುಸಿತ ಇದು.
ನಿಮ್ಮ ಹೋರಾಟ ಈಗ BSP ವಿರುದ್ಧನ ಅಥವಾ ಎಲ್ಲ ಪಕ್ಷದ ವಿರುದ್ಧನ ಅಂತ?
ಇಲ್ಲ, ಎಲ್ಲ ಪಕ್ಷದ ವಿರುದ್ಧ. ನನ್ನ ಚಳುವಳಿ ಬಗ್ಗೆ ನನಗೆ ತುಂಬ ಗೌರವ ಇದೆ. ಆದರೆ ಆ ಚಳುವಳಿ ಅವರು ಕಾನ್ಶಿರಾಮ್ ಸಾಹೇಬ್ರ ದಾರಿಯಲ್ಲಿ ನಡೀತಾ ಇಲ್ಲ ಅನ್ನೋ ಒಂದು ನೋವು ಬಿಟ್ಟರೆ, ಪ್ರೆಸೆಂಟ್ ಇರೋ ವ್ಯಕ್ತಿಗಳು ಮಹೇಶ್ ಆಚೆ ಹೋದ ನಂತರದಲ್ಲಿ ಇವ್ರಿಗೆ ಅವಕಾಶ ಸಿಕ್ತಲ್ಲ, ಇವ್ರಿಗಿಂದ ಒಂದು ಒಳ್ಳೆ ಇವರಿಂದ ರೋಡ್ ಮ್ಯಾಪ್ ಇಲ್ಲ, ಇವ್ರ ಹತ್ರ ವಿಷನ್ ಡಾಕ್ಯುಮೆಂಟ್ ಇಲ್ಲ, ಏನಿಲ್ದೇ ಒಂದು ಚಳುವಳಿಯನ್ನು ಕಟ್ತೀನಿ ಅಂತ ಹೋಗ್ತಾರಲ್ಲ. ನನಗೆ ಯಾಕೆ ಅಂದರೆ ಸಾಹೇಬರು ಎಷ್ಟು ಕಷ್ಟಪಟ್ಟಿದ್ದಾರೆ, ಅವ್ರು ಯಾವ ರೈಲ್ವೆ ಸ್ಟೇಷನಲ್ಲಿ ಮಲಗಿದ್ದಾರೆ, ಯಾವ ಬಸ್ ಸ್ಟ್ಯಾಂಡ್ಗಳಲ್ಲಿ ಮಲಗಿದ್ದಾರೆ, ಚಳುವಳಿಗಳನ್ನು ಹೇಗೆ ಮಾಡಿದ್ದಾರೆ, ಅವ್ರು ಯಾವ ರೀತಿ ತಗೊಂಡೋಗಿದ್ದಾರೆ, ಅವರ ಕಷ್ಟ, ಅವರ ನೋವುಗಳು ನಮ್ಮ ಮನಸ್ಸಿನಲ್ಲಿದೆ ಇವತ್ತು.
ಅಲ್ಲ ಸರ್, ಮಾಯಾವತಿ ಅಂತವರು ರಾಷ್ಟ್ರ ರಾಜಕಾರಣದ ನಿರ್ಣಾಯಕ ಪಾತ್ರ ವಹಿಸ್ತಿದ್ರು. ಅವರೇ ಇವತ್ತು ಉತ್ತರ ಪ್ರದೇಶದಲ್ಲಿ ಲೀಸ್ಟ್ ಗೆಲ್ದಂಗೆ ಆಗ್ಬಿಟ್ಟಿದ್ದಾರೆ. ಇನ್ನು ಕರ್ನಾಟಕ ಅಂತ ಜಾಗದಲ್ಲಿ ನೀವು BSPಯನ್ನು ಇಟ್ಕೊಂಡು BSPಗೆ ಒಂದು ಫೆಮಿಲಾರ್ ಫೇಸ್ ಇರ್ತಕ್ಕಂಥ ವ್ಯಕ್ತಿಗಳಿಲ್ಲ, ವ್ಯಕ್ತಿತ್ವ ಇಲ್ಲ ಅಂತ ಹೇಳ್ತೀರಾ, ಹೇಗೆ ಸಸ್ಟೈನ್ ಆಗುತ್ತೆ ಸರ್ ಚಳುವಳಿ ಅಂತ?
ಇಲ್ಲ, ಬೆಹಂಜಿ ಬಗ್ಗೆ ನಾವು ಮಾತಾಡೋಷ್ಟು, ಯಾಕಂದರೆ ಅವ್ರು ತುಂಬ ಅವರ ಅಡ್ಮಿನಿಸ್ಟ್ರೇಷನ್ನು, ಅವರು ಚಳುವಳಿ ಮಾಡಿದ್ದಾರೆ. ಕಾನ್ಶಿರಾಮ್ ಸಾಹೇಬರಿಗೆ ಎದೆಗೆ ಎದೆ ಕೊಟ್ಟು, ಬೆನ್ನಿಗೆ ಬೆನ್ನು ಕೊಟ್ಟು ಕೆಲಸ ಮಾಡಿದ್ದಾರೆ ಅವರು.
ಲಾಸ್ಟ್ 5
ಇಲ್ಲ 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 ಇಲ್ಲ, ಅದೆಲ್ಲ ಇಲ್ಲಿ ಇಲ್ಲಿರುವ ಕಾಂಗ್ರೆಸ್ಸಿನವರ ಅಪಪ್ರಚಾರ, ಮತ್ತು ದಲಿತ ಸಂಘಟನೆಗಳ ಒಂದು ಅಪಪ್ರಚಾರ ಇದು.
ರಿಸಲ್ಟ್ ಏನು, ಔಟ್ಪುಟ್ ಏನು?
ಇದು ಬೆಹೆಂಜಿ ಮಾಡಿರೋ ಕೆಲಸವನ್ನು, ಬೆಹೆಂಜಿ ಮಾಡಿರೋ ಅಡ್ಮಿನಿಸ್ಟ್ರೇಷನನ್ನು, ಅವ್ರು ತಂದಿರೋ ಸುಧಾರಣೆಗಳನ್ನು, ಅವ್ರು ಮಾಡಿರೋ ಕೆಲಸಗಳನ್ನು, ಲಾ ಆ್ಯಂಡ್ ಆರ್ಡ್ರ್ ಪರ್ಟಿಕ್ಯುಲರ್ ಆಗಿ ಇವತ್ತು ಲಾ ಆ್ಯಂಡ್ ಆರ್ಡ್ರನ್ನ ಬೇರೆಯವರು ಕಾಪಿ ಮಾಡೋ ಥರದಲ್ಲಿ ಇವತ್ತು ಅವರು ಮಾಡಿದ್ದಾರೆ. ಬೆಹೆಂಜಿ ವಿರುದ್ಧವಾಗಿ ಒಂದು ಪಿತೂರಿ ಇದು, ಇಡೀ ರಾಷ್ಟ್ರದಲ್ಲಿ ಒಂದು ಪಿತೂರಿ ಮಾಡ್ತಾ ಇದೆ. ಹಂಗಾಗಿ ಈ ಪಿತೂರಿ ಯಾರಿದ್ದಾರೆ ಇದ್ರ ಹಿಂದ್ಗಡೆ ಅಂದರೆ ಎಲ್ಲ ಮನುವಾದಿ ಪಕ್ಷಗಳಿದ್ದಾರೆ. ಬೆಹೆಂಜಿ ಪ್ರೈಮ್ ಮಿನಿಸ್ಟರ್ ಆಗಬೇಕು ಅನ್ನೋದನ್ನು ಯಾರಿಗೂ ಅದನ್ನು ಸಹಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ. ಹಂಗಾಗಿ ಬೆಹೆಂಜಿ ವಿರುದ್ಧ ಒಂದು ಪಿತೂರಿ ನಡೀತಾ ಇದೆ. ಆದರೆ
ದಲಿತರು ಸಂಪೂರ್ಣವಾಗಿ ಈಗ ಬಹುತೇಕವಾಗಿ ಕಾಂಗ್ರೆಸ್ ಪರ ನಿಲ್ತಾ ಇದ್ದಾರೆ. ಆ ಕಾರಣಕ್ಕೋಸ್ಕರ BSPಯ ಹೋರಾಟ ಒಂದು ಆ ಪಕ್ಷ ಅವನತಿಯ ಹಾದಿ ಹಿಡಿದಿದೆ. ನಮಗೆ ಸೇಫ್ಟಿ ಇಲ್ಲ, BSPನಲ್ಲಿ ಒಂದು ಗಟ್ಟಿ ನಾಯಕತ್ವ ಇಲ್ಲ, ಸೇಫ್ಟಿ ಇಲ್ಲ. ಆ ಕಾರಣಕ್ಕೋಸ್ಕರ ನಮಗೆ ಯಾವ ಪಕ್ಷ ಸೆಕ್ಯೂರ್ ಇದೆ, ನಮ್ಮನ್ನು ಆಪತ್ಕಾಲದಲ್ಲಿ ಕಾಪಾಡುತ್ತೆ, ಅದು ಯಾವ್ದಾದ್ರು ನೋಡಿದ್ರೆ ಕಾಂಗ್ರೆಸ್ ಪಕ್ಷ ಇದೆ. ಆ ಕಾರಣಕ್ಕೋಸ್ಕರ ಬಹುತೇಕವಾಗಿ ದಲಿತ ಸಮುದಾಯದ ಓಟ್ಗಳು ಕಾಂಗ್ರೆಸ್ ಪಕ್ಷಕ್ಕೆ ಡೈವರ್ಟ್ ಆಗ್ತಾ ಇದೆ.
ಈಗ ಒಬ್ಬ ವ್ಯಕ್ತಿ ದ್ರೋಹ ಮಾಡಿ ಆಚೆ ಹೋದ ನಂತರದಲ್ಲಿ ಬೇರೆಯವರಾದರೂ ಆ ಚಳುವಳಿಯನ್ನು ತಾವು ಕಾಂಶಿರಾಮ್ ಸಾಹೇಬ್ರ ದಾರಿಯಲ್ಲಿ ಸೈದ್ಧಾಂತಿಕವಾಗಿ ನಡೆಸಿದರೆ ಇವತ್ತು ನಮ್ಗೆ ಈ ನೋವಾಗ್ತಿರ್ಲಿಲ್ಲ. ಎಲ್ಲ ಈ ದಲಿತ ಸಮಾಜ ಕಾಂಗ್ರೆಸ್ ಜೊತೆಗೆ ಹೋಗುವಂಥ ಸ್ಥಿತಿ ಬರ್ತಾ ಇರಲಿಲ್ಲ. ಇಲ್ಲಿರುವ ನಾಯಕತ್ವ, ಬಹುಜನ ಸಮಾಜ ಚಳುವಳಿ ನಡೆಸುವಂಥ ನಾಯಕತ್ವ ಫೇಲ್ಯೂರ್ ಆಗಿದ್ದಾರೆ, ಮಿಸರಬಲಿ ಫೇಲ್ಡ್. ಮಹೇಶ್ ಹೋದ ನಂತರದಲ್ಲೂ ಕೂಡ ಪಕ್ಷ ಕಟ್ಬೋದಾಗಿತ್ತು, ಆದರೆ ಇವರು ಎಲ್ಲೋ ಫೇಲ್ಯೂರ್ ಆಗಿರೋದಂದರೆ ಈಗಿರುವ ರಾಜ್ಯ ಸಮಿತಿ ಇರ್ಬೋದು ಅಥವಾ ಅದರಲ್ಲಿ ಕೆಲಸ ಮಾಡ್ತಿರೋ ಮುಂದೆ
ಯಾಕೆ ಫೇಲ್ಯೂರ್ ಆಗಿದೆ ಅಲ್ಲ ಸರ್, ಇಡೀ ರಾಷ್ಟ್ರ ರಾಜಕಾರಣವನ್ನು ತೀರ್ಮಾನ ಮಾಡ್ತಕ್ಕಂಥ ಶಕ್ತಿ BSPಗೆ ರಾಷ್ಟ್ರ ಮಟ್ಟದಲ್ಲಿದೆ. ರಾಷ್ಟ್ರ ಮಟ್ಟದಲ್ಲಿರ್ತಕ್ಕಂಥ BSPಯ ನಾಯಕರುಗಳಿಗೆ ರಾಜ್ಯದಲ್ಲಿ ಯಾವ ವ್ಯಕ್ತಿಗೆ ಅವಕಾಶವನ್ನು ಕೊಟ್ಟರೆ ನಮ್ಮ ಪಕ್ಷವನ್ನು ಮೇಲೆ ತರ್ತಾರೆ ಅನ್ನುವಷ್ಟು ಸೆನ್ಸ್ ಇಲ್ದೇ ಯಾರಿಗೆ ಬೇಕು ಅವ್ರಿಗೆ ಆದಿ ಬೀದಿಲೆಲ್ಲ ಕೊಟ್ಬಿಡೋಕ್ಕಾಗತ್ತಾ ಸರ್ ಅಧಿಕಾರನ ಅಂತ?
ಅದೇ ಅದು ಅದು ಪಕ್ಷದಲ್ಲಿ ಈಗ ಹಿನ್ನಡೆ ಕಂಡ ನಂತರದಲ್ಲಿ ಅವಕಾಶ ಹೊಸಬರಿಗೆ ಕೊಟ್ಟರು, ಯುವಕರಿಗೆ ಕೊಟ್ಟರು, ಬೆಹೆಂಜಿ ಮುಂದುವರಿಸಲಿ ಅಂತ. ಬೆಹೆಂಜಿ ಎಲ್ಲರನ್ನ ನಂಬಿದ್ದಾರೆ, ಎಲ್ಲರಿಗೂ ನಂಬಿ 20 ವರ್ಷ ಅವ್ರಿಗೆ ನಾಯಕತ್ವವನ್ನು ಕೊಟ್ಕೊಂಡು ಬಂದಿದ್ದಾರೆ. ಆದರೆ ಅವರು ಕೊನೆಗೆ ಬೆಹೆಂಜಿ ಬೆನ್ನಿಗೆ ಚೂರಿ ಹಾಕಿದಾಗ ಅವರು ಯೋಚನೆ ಮಾಡ್ತಾರೆ. ಯೋಚನೆ ಮಾಡಿ ಒಳ್ಳೆಯವ್ರ ನಾಯಕತ್ವ ಒಳ್ಳೆಯ ಯುವಕರಿಗೆ ನಾಯಕತ್ವ ಕೊಡಬೇಕು ಅಂತ ಹೊರಟಿದ್ರು. ಆದರೆ ಇವರು ಕೂಡ ಫೇಲ್ಯೂರ್ ಆದಾಗ ನಾವು ಎಲ್ಲ ಒಂದು ಕಡೆ ಕುಸ್ದಿದ್ದೀವೇನೋ, ನಾವೆಲ್ಲ ಒಂದು ಕಡೆ ಹಿನ್ನಡೆ ಕಡೆ.
ಹಾಗಾದ್ರೆ BSP ಹೆಸರು ಹೇಳ್ಕೊಂಡು ಓಟ್ ಕೇಳಲಿಕ್ಕೆ ಯಾವುದೇ ನಾಯಕರಿಗೆ ರಾಜ್ಯದಲ್ಲಿ ನೈತಿಕತೆ ಇಲ್ಲ ಅಂತ ಹೇಳ್ತೀರಾ?
ನಾನು ಹಾಗೆ ಹೇಳಲಿಕ್ಕಿಲ್ಲ. ಪಕ್ಷವನ್ನು ಕಟ್ಟ್ರಿ. ಈಗ ಒಂದು ಚುನಾವಣೆ, ಈಗ ಟೀಚರ್ ಕಾನ್ಸ್ಟಿಟ್ಯೂನ್ಸಿ, ನೀವು ಒಂದು 3 ವರ್ಷ ರೆಡಿ ಆಗಬೇಕಲ್ಲ. ಒಬ್ಬ ನಾಯಕ, ಒಂದಿಬ್ಬರು ಲೀಡರ್ಸ್ಗಳನ್ನ ನೀವು ಈ ಚುನಾವಣೆಗೆ ಕಂಟೆಸ್ಟ್ ಮಾಡಿ ಅಂಥೇಳಿ ಅವ್ರನ್ನ ತಯಾರು ಮಾಡಿ. ಈಗಿರೋ ಅಭ್ಯರ್ಥಿ ಬಗ್ಗೆ ನಾನು ಒಂದು ಮಾತು ಹೇಳ್ತೀನಿ. ಅವರು ಹರಮಹೇಶ್ ಅಂತಿದ್ದಾರೆ, ಅವ್ರ ಬಗ್ಗೆ ನನಗೆ ಗೌರವ ಇದೆ. ತುಂಬ ಬುದ್ಧಿವಂತರು, ತುಂಬ ಪ್ರತಿಭಾವಂತರು ಅವರು. ಅವ್ರಿಗೆ ನಾವು ಎಲ್ಲ ಬಾಮ್ಸೆಫ್ನವರೆಲ್ಲ ಕರೆಸಿ ನಾವು, ನೀವು ಇಲ್ಲಿ ಅಸೆಂಬ್ಲಿ ಕಂಟೆಸ್ಟ್ ಮಾಡಿ ಬಾಮ್ಸೆಫ್ ಬೆಳೆಸಿ ಅಂಥೇಳಿ ನಾವು 4 ವರ್ಷದಿಂದನೇ ಕರೆದಿದ್ದೀವಿ ಅವ್ರನ್ನ.
ಯಾವ ಅಸೆಂಬ್ಲಿಗೆ?
ಚಾಮರಾಜನಗರ ಅಸೆಂಬ್ಲಿಗೆ ಕಂಟೆಸ್ಟ್ ಮಾಡಿ ನೀವು ಬನ್ನಿ ಅಂಥೇಳಿ ಕರೆದು ನಾವು ಮಾತಾಡಿದ್ದೀವಿ. ಬಟ್ ಆದರೆ ಅವರು ನಾನಿಲ್ಲ, ನಾನು ಬುದ್ಧಿಸಮೇ ಮಾಡ್ತೀನಿ, ನಾನು ಪಾರ್ಟಿ ಕೆಲಸ ಮಾಡೋದಿಲ್ಲ, ಇಲ್ಲಿರೋ ಲೀಡ್ರ್ಗಳಿಗೆ ಶೀಲ ಇಲ್ಲ, ಹಾಗಾಗಿ ಅವರೆಲ್ಲ ಶೀಲ ತರುವಂಥ ಕೆಲಸ ಮಾಡ್ತೀನಿ ಅಂಥೇಳಿ ನಮ್ಮ ಮಾತನ್ನು ಕೂಡ ಅವರು ಗಣನೆಗೆ ತೆಗೆದುಕೊಂಡೇ ಹೊರ್ಟೋಗ್ತಾರೆ. ಅದೇ ಇದು ದ್ವಂದ್ವನೇ, ಅದನ್ನೇ ಹೇಳೋದು ನಾನು. ಈಗ ಯಾಕೆ ಗೊತ್ತಾ ನೋಡಿ, ನನ್ನ ಮೇಲೆ ಆರೋಪಗಳನ್ನು ಮಾಡ್ತಾರೆ, ಆದರೆ ಇವ್ರಿಗೆ ಒಂದು ರೀತಿಯಾದಂಥ ಕನ್ಸಿಸ್ಟೆನ್ಸಿ ಇಲ್ಲ. ನೋಡಿ, ಅಸೆಂಬ್ಲಿ ಕಂಟೆಸ್ಟ್ ಮಾಡಿದ್ದಾರೆ ಅಲ್ಲಿ, ಎಲ್ಲಿ ಚಾಮರಾಜನಗರದಲ್ಲಿ, ತಿರ್ಗಾ ಇಲ್ಲಿಗೆ ಬಂದಿದ್ದಾರೆ ಅವರು. ನಾನು ಚುನಾವಣೆಗೆ ಬನ್ನಿ, ಅದು ಆದರೆ ಯಾವ ಚುನಾವಣೆನಾದ್ರು ಕಂಟೆಸ್ಟ್ ಮಾಡಲಿಕ್ಕೆ ಸಂವಿಧಾನಾತ್ಮಕವಾಗಿ ನಿಮಗೆ ಸ್ವಾತಂತ್ರ್ಯ ಇದೆ. ಆದರೆ ಸಿದ್ಧತೆ ಮಾಡ್ಕೊಂಡಿಲ್ಲ. ನೀವು ಸಿದ್ಧತೆ ಮಾಡ್ಕೊಳ್ಳಿ, ಸಿದ್ಧತೆ ಮಾಡ್ಕೊಂಡು ಚುನಾವಣೆಗೆ ಬನ್ನಿ. ಕಾನ್ಶಿರಾಮ್ ಸಾಹೇಬರು ಒಂದು ಮಾತು ಹೇಳ್ತಾರೆ, ನಿಮ್ಮ ವೀಕ್ನೆಸ್ಸನ್ನು ಓಟಿನ ರಾಜಕಾರಣದಲ್ಲಿ ನಿಮ್ಮ ವೀಕ್ನೆಸ್ನ ತೋರಿಸ್ಬೇಡಿ, ನೀವು ಪ್ರಿಪೇರ್ ಆಗದೆ ಚುನಾವಣೆಗಳಿಗೆ ಹೋಗಬೇಡಿ ಅಂತ ಕಾನ್ಶಿರಾಮ್ ಸಾಹೇಬರು ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಕಾನ್ಶಿರಾಮ್ ಸಾಹೇಬ್ರನ್ನ ಬಿಟ್ಟು ನಮ್ಮದೇ ಆಲೋಚನೆಗಳಲ್ಲಿ ನಮ್ಮದೇ ಇದು ಒಂದು ರೀತಿ ಸ್ವೇಚ್ಛಾಚಾರ, ಇದನ್ನು ಸ್ವೇಚ್ಛಾಚಾರ ಅಂತ ಕರಿತೀನಿ ನಾನು.
ಸರಿ, ಓಕೆ ಸರ್, ಈಗ ನಾಗಮಲ್ಲೇಶ್ ಅವ್ರನ್ನ ನೀವು ನಿಲ್ಲಿಸಿದ್ದೀರಾ, ಪ್ರಚಾರ ಮಾಡ್ತಾ ಇದ್ದೀರಾ, ಹೇಗೆ ಅಂತ ಸೋಲು ಗೆಲುವಿನ ಲೆಕ್ಕಾಚಾರ ಏನು? ಯಾಕೆ ನಾಗಮಲ್ಲೇಶ್ ಅವ್ರಿಗೆ ಓಟ್ ಹಾಕಬೇಕು? ನೀವು ಪಾಂಪ್ಲೆಟ್ಸಲ್ಲಿ ನೋಡ್ತಾ ಇದ್ದೀನಿ, ಬುದ್ಧ, ಬಸವ ಅವರು, ಡಾಕ್ಟರ್ ಅಂಬೇಡ್ಕರ್ ಅವರು, ವಿವೇಕಾನಂದ ಅವರವರು, ಕುವೆಂಪುರವರು, ಮೈಸೂರಿನ ಮಹಾರಾಜರು, ಸಾಕಷ್ಟು ಜನ ಮಹನೀಯರ ಭಾವಚಿತ್ರಗಳನ್ನ ಬಳಸಿದ್ರಿ. ಈಗಲೂ ಕೂಡ ನೀವು ಕಾನ್ಸಿರಾಮ್ ಸಾಹೇಬ್ರ ಹೆಸರು ಹೇಳಿ ನೀವು ಓಟ್ ಕೇಳ್ತೀರಾ ಹೇಗೆ?
ಕಾನ್ಶಿರಾಮ್ ಸಾಹೇಬ್ರನ್ನ ಹೆಸರನ್ನ ಯಾವಾಗಲೂ ಹೇಳ್ತೀವಿ ನಾವು, ಅದರಲ್ಲಿ ಯಾವುದೇ ರೀತಿಯಾದಂಥ ಹಿನ್ನಡೆ ನಾವು ಅವರು ಇಲ್ಲ.
ನಾಗಮಲ್ಲೇಶ್ವರ ಅವರ ಹೆಸರು ಓಟ್
ನಾಗಮಲ್ಲೇಶ್ ಅವರನ್ನ ಈಗ ಈ ಚುನಾವಣೆ ಇದೆಯಲ್ಲ, ಈ ಚುನಾವಣೆ ನಾನು ನಾಗಮಲ್ಲೇಶ್ ಅವ್ರಿಗಿರೋ ಒಂದು ಒಳ್ಳೆಯ ಹೆಸರಿದೆ. ತಮ್ಮ ಸೇವಾ ಅವಧಿಯಲ್ಲಿ ತುಂಬ ಜನಕ್ಕೆ ಸಹಾಯ ಮಾಡಿದ್ದಾರೆ. ಅವರು ಯಾವ ರೀತಿ ಸಹಾಯ ಮಾಡ್ತಿದ್ರು ಅಂದರೆ, ಅವರು ನೇರವಾಗಿ ಯಾವ ವ್ಯಕ್ತಿಗೆ ತೊಂದರೆ ಆಗಿದೆ ಅವ್ರನ್ನೇ ಭೇಟಿ ಮಾಡಿ ಅವ್ರಿಗೇನು ಸಮಸ್ಯೆ ಅಂತ ಕೇಳಿ ಸಾಲ್ವ್ ಮಾಡುವಂಥ ಒಂದು ದೊಡ್ಡ ಮನಸ್ಸು ಇರುವಂಥ ಒಬ್ಬ ನಾಗಮಲ್ಲೇಶ್ ಅವರು. ಇವತ್ತು ಚುನಾವಣೆಗೆ ನಿಲ್ಲಿಸಿದ್ದೀವಿ, ನಾವು ಗೆಲ್ತೀವಿ ಅನ್ನುವ ನಂಬಿಕೆ ಇಟ್ಕೊಂಡೇ ಚುನಾವಣೆಗೆ ಹೋಗಿದ್ದೀವಿ. ಆದರೆ ನಾಗಮಲ್ಲೇಶ್ ಅವರು ಕೂಡ ಅತ್ಯಂತ ಪ್ರಭಾವಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಆಮೇಲೆ ಈ ಚುನಾವಣೆಯಲ್ಲಿ ನಾಗಮಲ್ಲೇಶ್ ಅವ್ರನ್ನ ಕಡೆಗಣಿಸುವಂಥ ಅಭ್ಯರ್ಥಿ ಅಲ್ಲ.
ಓಕೆ, ಹಾಗಾದ್ರೆ ಎಷ್ಟು ಓಟ್ ತಗೋತೀರಾ ಅಥವಾ ಯಾರನ್ನ ಸೋಲಿಸ್ತೀರಾ, ಯಾರನ್ನ ಗೆಲ್ಲಿಸ್ತೀರಾ ಅಂತ?
ಇಲ್ಲ, ನಾವು ಗೆಲ್ಲಬೇಕು ಅಂತ ಚುನಾವಣೆಗೆ ಹೋಗೋದು. ನಾವು ಯಾರನ್ನ ಸೋಲಿಸ್ಬೇಕು, ಯಾರನ್ನ ಗೆಲ್ಲಿಸ್ಬೇಕು ಅಂತ ನಮಗೆ ಚುನಾವಣೆಗಳು ಮಾಡೋದಿಲ್ಲ.
ಯಾಕಂದರೆ ಚುನಾವಣೆ ಬಂದಾಗ ಒಂದು ಮೈಂಡ್ ಸೆಟ್ ಇದೆ ಸರ್, ಪಕ್ಷೇತರರು ಅಥವಾ ಕೆಳ ಹಂತದ ಲೇಯರ್ ಪಾರ್ಟಿಗಳಿಂದ ಸ್ಪರ್ಧೆ ಮಾಡಿದ್ರು ಅಂದರೆ ಯಾವುದಾದ್ರೂ ಪಕ್ಷಕ್ಕೆ ಬುಕ್ ಹಾಕ್ತಾರೆ ಅಥವಾ ಯಾವುದಾದ್ರೂ ಪಕ್ಷದ ಒಂದು ಮತವರ್ಗದ ಓಟ್ಗಳನ್ನು ತಗೊಳ್ಳೋ ಮುಖಾಂತರ ಮತ್ತೊಬ್ಬರಿಗೆ ಹೆಲ್ಪ್ ಮಾಡ್ತಾರೆ. ಇದೊಂಥರ ಮ್ಯಾಚ್ ಫಿಕ್ಸಿಂಗ್ ಇದ್ದಂಗೆ ಒಂದಷ್ಟು ಜನ ಅಂತೇಳಿ.
ಇಲ್ಲ, ನಾನು ಅದನ್ನು ಒಪ್ಪೋದೇ ಇಲ್ಲ. ಎಲ್ಲಿಗೆ ಬುಕ್ ಹಾಕ್ತಾರೆ, ಡೀಲ್ ಹಾಕ್ತಾರೆ, ಇವೆಲ್ಲ ಭಾಳ ಮೋಸದ ಒಂದು ಸಂಚಿದು. ಯಾರಿಗೆ ಈಗ ನಾನು ನೋಡ್ದಂಗೆ ಯಾರೂ ಬುಕ್ ಆಗುವಂಥ ವಿಚಾರವೂ ಇಲ್ಲ. ಇಲ್ಲಿ ನಮ್ಮ ಮತಗಳಿದೆಯಲ್ಲ, ನಮ್ಮ ಮತಗಳು ಒಂದು 7,000 ರಿಂದ 8,000 ಮತಗಳಿದೆ ಇಲ್ಲಿ. ಶೋಷಿತರ ಮತಗಳು, ಶೋಷಿತ ಸಮುದಾಯಗಳ ಮತಗಳು ಒಂದು 7,000 ರಿಂದ 8,000 ಮತಗಳಿದೆ. ಈ ಮತಗಳನ್ನು ನಂಬಿ ನಾವು ಚುನಾವಣೆಗೆ ಹೋಗಿದ್ದೀವಿ. ಆದರೆ ನಾವು ಗೆಲ್ತೀವಿ ಅನ್ನೋ ಒಂದು ನಂಬಿಕೆಗಳೇ ಕಳ್ಕೊಂಡು ಯಾರೂ ಚುನಾವಣೆಗೆ ಹೋಗಲ್ಲ.
8,000 ಮತದಾನ ಆದರೆ ನೀವು ಗೆಲ್ತಿರಲ್ಲ ಸರ್ ಕ್ಯಾಂಡಿಡೇಟ್. ಯಾರು 7,500ರಿಂದ 8,000 ಓಟ್ ತೊಗೊಳ್ತಾರೆ, ವಿನ್ನಿಂಗ್ ಕ್ಯಾಂಡಿಡೇಟ್ ಆಗ್ತಾರೆ.
ಅಲ್ಲಲ್ಲ, ಅದನ್ನೇ
21,000 ಓಟಲ್ಲಿ ಪೋಲಿಂಗ್ ಆಗದೆ 15ರಿಂದ 14,000 ಓಟು.
16,000 ಪೋಲಿಂಗ್ ಆಗುತ್ತೆ. ಈ ಚುನಾವಣೆಯಲ್ಲಿ ನಾವು ಸತತವಾಗಿ ಎಲ್ಲ ಕಡೆ ಹೋಗಿ, ಎಲ್ಲ ತಾಲೂಕುಗಳಿಗೆ ಹೋಗಿ ಎಲ್ಲರನ್ನೂ ಭೇಟಿ ಮಾಡಿ ನಾವು ಬಂದಿದ್ದೇವೆ. ನಮಗೂ ನಂಬಿಕೆ ಇದೆ, ಗೆಲ್ತೀವಿ ಅನ್ನೋ ನಂಬಿಕೆ ಇದೆ. ಗೆಲ್ಲದೇ ಇರುವ ಚುನಾವಣೆಗಳಲ್ಲಿ ಕಂಟೆಸ್ಟ್ ಮಾಡೋದು ಅನ್ನೋದಿದೆಯಲ್ಲ, ಅದೊಂಥರ ಆಟ. ಅದು ಆಟ ಆಡ್ಲಿಕ್ಕೆ ಬಂದಿಲ್ಲ ನಾವು. ಆಮೇಲೆ ಯಾವುದೇ ರೀತಿಯಾದಂಥ ಯಾರನ್ನೂ ಅವಹೇಳನ ಮಾಡಬೇಕು ಅಥವಾ ಯಾರನ್ನೂ ನಾವು ಒಂದು ರೀತಿಯಲ್ಲಿ ಅವ್ರನ್ನ ತುಚ್ಛವಾಗಿ ನೋಡೋವಂಥ ಚುನಾವಣೆಗಳಲ್ಲ ಇದು.
ಚನ್ನಕೇಶವರವರು ಒಳ್ಳೆ ನಾಲೆಡ್ಜ್ ಇದೆ, ತುಂಬ ಪ್ರಖರ ವ್ಯಕ್ತಿತ್ವ ಇರ್ತಕ್ಕಂಥವ್ರು, ತುಂಬ ಶುದ್ಧ ಹಸ್ತರು. ಎಲ್ಲ ಒಂದು ಕಡೆ ತಮ್ಮ ನಾಲೆಡ್ಜನ್ನು ಬಂಡೆಗೆ ಗುದ್ದಿ ಗುದ್ದಿ ತಲೆ ಕೆಚ್ಕೊಂಡು ಗಾಯ ಮಾಡ್ಕೊಳ್ತಿದ್ದಾರೆ. ಈ ಥರದ ನಾಲೆಡ್ಜ್ ವ್ಯಕ್ತಿ ಬೇರೆ ಪಕ್ಷದಲ್ಲಿದ್ದರೆ ಇವತ್ತು MLCನೋ MLA. Chennakeshava ಅವ್ರಿಗೆ ಯಾಕಪ್ಪ ಬೇಕು ಈ ಆದಿ ಬೀದಿ ಸಂಘಟನೆ ಹೋರಾಟ?
ಇಲ್ಲ, ನನಗೆ ಇಲ್ಲ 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 ನನಗೆ ನನ್ನ ಚಳುವಳಿ ಮೇಲೇ ಗೌರವ ಹೆಚ್ಚು.
ಈ ಒಂದು ಟಾಕ್ ನಡೀತಾ ಇದೆ.
ನಾನು ಕಾನ್ಶಿರಾಮ್ ಸಾಹೇಬ್ರನ್ನೇ ನಂಬಿಕೊಂಡು, ಬಾಬಾ ಸಾಹೇಬ್ರ ಚಳುವಳಿಯನ್ನೇ ನಂಬಿಕೊಂಡು ಇರುವಂಥ ಮನುಷ್ಯ ನಾನು. ಆದರೆ ನಾನು ನಮ್ಮಂಥವ್ರ ಕೈಗೆ ಚಳುವಳಿ ಬಂದರೆ ನಾವು ಮುಂದಿನ ದಿನಗಳಲ್ಲಿ ಈ ಚಳುವಳಿಗೆ ಬೇರೆ ದಿಕ್ಕನ್ನೇ ತೋರಿಸ್ತೀವಿ, ಹೊಸ ಆಯಾಮಗಳನ್ನೇ ಕೊಡ್ತೀವಿ ಅನ್ನೋ ನಂಬಿಕೆ ಇರೋದ್ರಿಂದ ಈ ಚಳುವಳಿ ನಮ್ಮಂಥವರ ನಾಯಕತ್ವದಲ್ಲೂ ಕೂಡ ಬರುತ್ತೆ ಅನ್ನೋ ನನ್ನ ನಂಬಿಕೆ ಇದೆ ನನಗೆ.
ಆದರೆ ಇನ್ನೂ BSP ನನ್ನ ಉಚ್ಚಾಟನೆಯನ್ನು ತೆಗೆದು ಮತ್ತೆ ನಾನು BSPಯಲ್ಲಿ ಕೆಲಸ ಮಾಡ್ತೀನಿ ಅನ್ನೋ ಭರವಸೆಯಲ್ಲಿ ಇದ್ದೀರಾ?
ಇಲ್ಲ, ಉಚ್ಚಾಟನೆ ಅನ್ನೋ ಉಚ್ಚಾಟ ಇದೆಯಲ್ಲ, ಇದು ಭಾಳ ಭಾಳ ಸಿಂಪಲ್ ಆ್ಯಂಡ್ ಸಿಲ್ಲಿ. ಇದು ಒಬ್ಬ ಕಾರ್ಯಕರ್ತನ ಉಚ್ಚಾಟನೆ ಮಾಡುವಂಥ ಮನಸ್ಥಿತಿ ಇರುವ ನಾಯಕತ್ವ ಇದೆಯಲ್ಲ, ಅದನ್ನು ನಾನು ಮೊದಲನೇದಾಗಿ ಅದನ್ನು ಖಂಡಿಸ್ತೇನೆ. ಅದನ್ನು
ಡೆಲ್ಲಿ ಮಟ್ಟದ ನಾಯಕರುಗಳ ಜೊತೆ ಮಾತನಾಡಿ ಮತ್ತೆ BSPಯನ್ನು ಕಟ್ತಕ್ಕಂಥ ಕೆಲಸವನ್ನು ಚನ್ನಕೇಶವ ಅವರು ಮಾಡ್ತಾರಾ?
ನಾನು ಮಾಡ್ತೀನಿ. ನನಗೆ ಆ ನಂಬಿಕೆ ಇದೆ. ಆ ನಂಬಿಕೆ ಇರೋದ್ರಿಂದಲೇ ನಾನು ಇವತ್ತು ನನ್ನನ್ನು ಉಚ್ಚಾಟನೆ ಮಾಡೋದು ರಿವೋಕ್ ಆಗಬೇಕು, ನಾನು ಮತ್ತೆ ಪಕ್ಷದಲ್ಲಿ ಕೆಲಸ ಮಾಡಬೇಕು ಅಂತಲೇ ನಾನು ಕಾಯ್ತಾ ಇದ್ದೀನಿ. ನಾವು ಬೇರೆಯವ್ರ ರೀತಿಯಲ್ಲಿ ಉಚ್ಚಾಟನೆ ಆದ ತಕ್ಷಣ ಬೇರೆ ಪಕ್ಷಗಳಿಗೆ ಹೋಗೋದು, ಕಾಂಗ್ರೆಸ್ಸಿಗೆ ಸೇರ್ಕೊಳ್ಳೋದು, BJPಗೆ ಸೇರೋದು, ಜನತಾದಳಕ್ಕೆ ಸೇರುವಂಥ ಮನಸ್ಥಿತಿ ಯಾರು ಇರುವಂಥ ಮನುಷ್ಯ ಅಲ್ಲ ನಾನು.
ಬೈ ಬ್ಲಡ್ಡೇ BSPನ, ಬೈ ಬ್ಲಡ್ಡೇ ಕಾನ್ಸಿರಾಮ್ ಅವರಂತ.
ನನಗೆ ಕಾನ್ಶಿರಾಮ್ ಸಾಹೇಬ್ರ ನನಗೆ ಆದರ್ಶ, ಅವ್ರ ದಾರಿಯಲ್ಲೇ ನಾನು ಹೋಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ಯಾರಿಗೂ ಪರ್ಸ್ನಲ್ ಎನಿಮಿಟಿ ಇಲ್ಲವೇ ಇಲ್ಲ.
ಎಸ್ ಸರ್, ಯಾಕಂದರೆ ನಾನು ಏನು ಕೇಳ್ತೀನಿ ಅಂದರೆ ಸರ್, ಒಳ್ಳೆ ಎಜುಕೇಷನ್ ಇದೆ ನಿಮಗೆ, ಇಷ್ಟು ಸುದೀರ್ಘ ಸ್ವತಂತ್ರ ಬಂದು ಇಷ್ಟು ವರ್ಷ ಆಗಿದೆ.
ರಾಘು ನಾನು ಒಂದು ಮಾತು ಹೇಳ್ಬೋದು. ಇಲ್ಲ ರಾಘು, ಒಂದು ಮಾತು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಬರೆದ್ರು, ಸಮಾಜದ ಕನಸನ್ನು ಕಂಡರು, ತುಳಿತಕ್ಕೆ ಒಳಗಾದವರಿಗೆ ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡಿದ್ರು. ಅವತ್ತಿನ ಕಾಲಘಟ್ಟಕ್ಕೂ ಇವತ್ತಿನ ಕಾಲಘಟ್ಟಕ್ಕೂ ಸಾಕಷ್ಟು ಬೇರೆ ಬೇರೆ ರಾಜಕೀಯ ಪಕ್ಷಗಳಲ್ಲಿರ್ತಕ್ಕಂಥ ದಲಿತ ಮುಖಂಡರುಗಳು ದಲಿತರ ಹೆಸರೇಳಿ ಅವರು ಅವ್ರ ಮನೆ ಉದ್ಧಾರ ಆದರೆ ಹೊರತು ದಲಿತ ಸಮುದಾಯ ಇನ್ನೂ ಊರಿ ಕೇರಿನಲ್ಲಿ ಒಂದು ಹೊತ್ತಿಗೆ ತಿನ್ನಲಿಕ್ಕೆ ಅನ್ನ ಇಲ್ಲದೆ ಇರೋ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಈ ಒಂದು ಪರಿಸ್ಥಿತಿ ಇದೆಯಲ್ಲ ಸರ್, ಇದು ಕಣ್ಣಿಗೆ ಕಾಣಿದಾಗ ನಾನು ಒಬ್ಬ ದಲಿತನಿಗೆ ಅನ್ಯಾಯ ಮಾಡಿ ನಾನು ಅಧಿಕಾರ ಅನುಭವಿಸ್ತಾ ಇದ್ದೀನಿ ಅನ್ನೋ ಒಂದು ಗಿಲ್ಟು ದಲಿತ ಮುಖಂಡರಿಗೆ ಕಾಡೋದಿಲ್ವಾ ಅಂತ?
ರಾಘು, ನಾನು ದಲಿತ ಚಳುವಳಿಗಳನ್ನು ನೋಡಿದ್ದೇನೆ, ಬಹುಜನ ಚಳುವಳಿಯನ್ನು ನೋಡಿದ್ದೇನೆ.
ಅವರ ಮನಸ್ಥಿತಿ ಸ್ವಯಂ ವಿಮರ್ಶೆ ಆಗಬೇಕು ಎಲ್ಲರಲ್ಲೂ. ಈಗ ನಾನು ಯಾಕೆ ಮೊನ್ನೆ ನಾನು ಕಂಟಿನ್ಯೂ ಮಾಡ್ತಾಯಿದ್ದೆ ಮಾತಂದರೆ, ಎಲ್ಲಿ ನಾವು ಸ್ವಯಂ ವಿಮರ್ಶೆ ಮಾಡಿಕೊಂಡು ನಮ್ಮ ದಾರಿಗಳನ್ನು ಸರಿ ಮಾಡಿಕೊಂಡು ನಮ್ಮ ತಪ್ಪುಗಳನ್ನು ಸರಿ ಮಾಡಿಕೊಂಡು ನಾವು ಮುಂದೆ ಹೋಗೋದಿಲ್ಲ, ಆಗ ಚಳುವಳಿಗಳು ಸಂಘಟನೆಗಳು ನಾಶ ಆಗ್ತವೆ. ನಾನು ಯಾಕೆ ಇದು ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ಯಾರ ವಿರುದ್ಧವಾಗಲೂ ನನ್ನ ಪರ್ಸ್ನಲ್ ಎನಿಮಿಟಿ ಇಲ್ಲ Raghu. There is no personal enmity here. Only thing is ideological differences. ಸಾಹೇಬ್ರ ಐಡಿಯಾಲಜಿಲಿ ಇದ್ದೀರಾ ನೀವು ಅನ್ನೋದು ನನಗೆ ಮುಖ್ಯ ಅಷ್ಟೇ. ನನಗೆ ನೀವು ನನ್ನನ್ನು ತುಚ್ಛವಾಗಿ ಕಾಣ್ಬೋದು, ನನ್ನನ್ನು ಅವಹೇಳನ ಮಾಡ್ಬೋದು, ಎಲ್ಲ ಮಾಡ್ಬೋದು. ಆದರೆ ಸಾಹೇಬ್ರ ದಾರಿಯಲ್ಲಿ ಇದ್ದೀರಾ ಅನ್ನೋದಕ್ಕಂತ ಹುಡ್ಕೊಂಡು ಹೊರಟ್ರೆ ಸಾಹೇಬ್ರ ದಾರಿಯಲ್ಲಿ ಸಾಹೇಬ್ರ ಸಿದ್ಧಾಂತವೇ ನನಗೇನೋ ಇಲ್ಲಿರೋ ಜನಕ್ಕೆ ಸಾಹೇಬ್ರ ಸಿದ್ಧಾಂತ ಅರ್ಥ ಆಗಲಿಲ್ಲ ಅಂತ ಅನ್ನಿಸ್ತಾ ಇದೆ. ಕಾನ್ಶಿರಾಮ್ ಸಾಹೇಬ್ರನ್ನ ಇಲ್ಲಿ ಅರ್ಥ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಎನ್ ಮಹೇಶ್ ಹೆಚ್ಚು ಅರ್ಥ ಆಗಿರೋದ್ರಿಂದ, ಭಕ್ತರು ಸೃಷ್ಟಿಯಾಗಿದ್ದರಿಂದ ಅವ್ರು ಸಾಕಿದ ಭಕ್ತರೇ ಇವತ್ತು ಅವನ ಕೈ ಕೆಳಗಿದ್ದ ಭಕ್ತರೇ ನನಗೂ ಕೂಡ ತೊಂದರೆ ಕೊಡ್ತಾರೆ ಅವರು ರಾಘು. ಚುನಾವಣೆಯಲ್ಲೂ ಕೂಡ ನನಗೆ ಕಾಲು ಎಳೆದವರು ಕೂಡ ಈ ಭಕ್ತರ ಸಮೂಹನೇ. ಈ ಭಕ್ತರು ಎಲ್ಲಿರ್ತಾರೆ ಆಗ ಚಳುವಳಿ ನಾಶ ಆಗ್ತಾ. ಹಂಗಾಗಿ ನಾವು ಹೊಸ ಯುವಕರನ್ನು, ಹೊಸಬರನ್ನು ಚಳುವಳಿಗೆ ತಂದು ಚಳುವಳಿ ಕಟ್ಟಬೇಕು ಅಂಥೇಳಿ ನಾವೆಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಒಂದು ಚಳುವಳಿ ನಾವು ಈಗ ಏನು ಮಾಡ್ಕೊಂಡು ಹೋಗ್ತಿದ್ದೀವಿ ಅದನ್ನು ಮುಂದುವರಿಸ್ತೀವಿ. ಈ ಚಳುವಳಿಗೆ ಹೊಸ ಆಯಾಮವನ್ನು ಕೊಡ್ತೀವಿ. ಕಾನ್ಶಿರಾಮ್ ಸಾಹೇಬರು ಈ ಚಳುವಳಿಗೆ 500 ವರ್ಷ ಈ ಚಳುವಳಿಗೆ ಆಯಸ್ಸು ಅಂತ ಹೇಳಿದ್ದಾರೆ. ಚಳುವಳಿಯನ್ನು ನಾಶ ಆಗೋದಿಲ್ಲ, ಹಿನ್ನಡೆ ಆಗಿದೆ.
ಈ ಚುನಾವಣಾ ಸಂದರ್ಭ ನೀವು ಮಾಡಿರ್ತಕ್ಕಂಥ ಅಭಿವೃದ್ಧಿ ಕೆಲಸ, ಒಳ್ಳೆತನ, ವ್ಯಕ್ತಿತ್ವವೆಲ್ಲ ಏನಾಗಿದೆ, ಶಾರ್ಟ್ ಮೆಮೊರಿ ಆಗ್ಬಿಟ್ಟಿದೆ ಜನಕ್ಕೆ. ಲಾಸ್ಟ್ 48 ಅವರ್ಸ್ ಜನಕ್ಕೆ ನೀವೇನು ಕೊಡ್ತೀರಾ ಅದ್ರ ಮೇಲೆ ನಿಮ್ಮ ರಿಸಲ್ಟ್ ಬರುತ್ತೆ ಅನ್ನೋದು ಜಗಜ್ಜಾಹಿರಾಗ್ಬಿಟ್ಟಿದೆ. ಹೇಳಿ ಕೇಳಿ ನಿಮ್ಮ ಹತ್ರ ದುಡ್ಡಿಲ್ಲ. ಒಂದು ಓಟ್ಗೆ 9,000 ಕೊಡೋರು ಒಂದು ಕಡೆ, ಒಂದು ಓಟ್ಗೆ 2,500 ಕೊಡೋರು ಒಂದು ಕಡೆ, ವಾಚ್ ಕೊಡೋರು ಒಂದು ಕಡೆ, ಬಾರ್ಗಳಲ್ಲಿ ಪಬ್ಗಳಲ್ಲಿ ಶಿಕ್ಷಕರಿಗೆ ಗುಂಡು ತುಂಡಿನ ಪಾರ್ಟಿಗಳನ್ನು ಏರ್ಪಾಡು ಮಾಡ್ತಿರೋರು ಒಂದು ಕಡೆ. ಈ ಥರದ ನಡುವೆ ನೀವು ಪಕ್ಷೇತರವಾಗಿ ನಿಂತು ಸಸ್ಟೈನ್ ಆಗ್ತೀನಿ, ಇಲ್ಲಿ ನಾನು ಗೆಲ್ತೀನಿ ಅಂತ ಹೊರಟಿದ್ದೀರಾ, ಇದು ಹೇಗೆ ಸಾಧ್ಯ ಅಂತ?
ಇಲ್ಲ ರಾಘು, ಇದೊಂದು ಟ್ರಾನ್ಸಿಷನ್ ಫೇಸ್ ಅಂತ ಕರಿತೀನಿ ನಾನು ಇದನ್ನ. ಈ ಟೀಚರ್ಸು ಕೂಡ ಇವತ್ತು ನಾನು ಲಕ್ಷ್ಮಣ್ ಅವರ ಇಂಟರ್ವ್ಯೂ ನೋಡಿದ್ದೀನಿ, ಪೇಪರಲ್ಲಿ ಓದ್ತಾ ಇದ್ದೀನಿ, ಆಸೆ ಆಮಿಷಗಳನ್ನು ತೋರಿಸಿ ಮತವನ್ನು ಪಡಿತಾ ಇದ್ದಾರೆ ಅಂತ. ಲಕ್ಷ್ಮಣ್ ಅವರು ತಮ್ಮ ಬೆನ್ನು ಅವ್ರಿಗೆ ಕಾಣಲಿಕ್ಕಿಲ್ಲ. ಮರಿತಿಬ್ಬೇಗೌಡರ ಕಡೆಯವರು ಕೂಡ ಡೈರಿಯಲ್ಲಿಟ್ಟು 2,500 2,500 ದುಡ್ಡನ್ನು ಕೊಡ್ತಾ ಇದ್ದಾರೆ. ಲಕ್ಷ್ಮಣ್ ಅವರು
ಅಂದರೆ ಯಡಿಯೂರಪ್ಪ ಅವರಲ್ಲಿ 9,000, ಡೈಲಿ ಒಳಗಡೆ 2,000,
2,500 2,500 ಕೊಡ್ತಾರೆ. ಆದರೆ ಟೀಚರ್ಸು ವಾಪಸ್ ಕೊಡ್ತಾ ಇದ್ದಾರೆ ದುಡ್ಡನ್ನ. ಬದಲಾವಣೆ ಆಗ್ತಾ ಇದೆ. ಟೀಚರ್ಸ್ ನನಗೆ ಮ್ಯಾಕ್ಸಿಮಮ್ ಟೀಚರ್ಸು ವಾಪಸ್ ದುಡ್ಡು ಕೊಡ್ತಾ ಇದ್ದಾರೆ.
ಎರಡು ಪಾರ್ಟಿ ಮೈತ್ರಿ ಮತ್ತು ಎರಡು ಅಭ್ಯರ್ಥಿ, ಮೈತ್ರಿ ಅಭ್ಯರ್ಥಿಗ ಕಾಂಗ್ರೆಸ್ ಅವ್ರಿಗೆ
ಅಲ್ಲ, ನನಗೆ ಇಲ್ಲ, ನನಗೆ ಬಂದಂಥ ಪ್ರಕಾರವಾಗಿ ಇಬ್ಬರ ಕಡೆಯವ್ರದ್ದು ವಾಪಸ್ ದುಡ್ಡು ಕೊಡ್ತಾ ಇದ್ದಾರೆ. ಅಂದರೆ ತುಂಬ ಶ್ರೇಷ್ಠವಾದಂಥ ವ್ಯಕ್ತಿಗಳು, ತುಂಬ ಪ್ರಾಮಾಣಿಕರಾದಂಥ ವ್ಯಕ್ತಿಗಳು.
ಟೀಚರ್ಸ್ಗೇನೋ ಸ್ವಾಭಿಮಾನ ಇದೆ,
ಟೀಚರ್ಸ್ ತುಂಬ ಹೆಚ್ಚಿನ ಟೀಚರ್ಸು ಸ್ವಾಭಿಮಾನಿಗಳು, ಹೆಚ್ಚಿನ ಟೀಚರ್ಸ್ ಸ್ವಾಭಿಮಾನಿಗಳು.
ಅವ್ರು ತಾವು ಮಾರಾಟ ಮಾಡ್ಕೊಳ್ಳೋದು, ಅವ್ರು ಮಾರಾಟ ಮಾಡ್ಕೊಳಕ್ ಹೋಗಲ್ಲ.
ಇಲ್ಲ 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 ಇಲ್ಲ, ಕೆಲವೇ ಜನ ಮಾಡೋದ್ರಿಂದ ಇಡೀ ಶಿಕ್ಷಕರ ಕ್ಷೇತ್ರಕ್ಕೆ, ಶಿಕ್ಷಕರಿಗೆ ಅವಮಾನ ಮಾಡ್ತಿದ್ದಾರೆ. ಅಷ್ಟು ಬಿಟ್ಟರೆ ಇಡೀ ನಾನು ನೋಡ್ತಾ ಇದ್ದೀನಲ್ಲ, ಹೆಚ್ಚಿನ ಶಿಕ್ಷಕರು ಯಾವುದೇ ಪಾರ್ಟಿ, ಯಾವುದೇ ಹಣ, ಯಾವುದೇ ಗುಂಡು ತುಂಡು ಇವನ್ನೆಲ್ಲ ಯಾವುದನ್ನೂ ತಾವು ಲೆಕ್ಕಕ್ಕೆ ತಗೊಳ್ದೇನೆ ಈ ಚುನಾವಣೆಗೆ ಓಟ್ ಹಾಕ್ತಾರೆ. ನಾಗಮಲ್ಲೇಶ್ವರಂತ ಹಾನೆಸ್ಟ್ ಪರ್ಸನ್ಗೂ ಕೂಡ ಓಟ್ ಬರುತ್ತೆ. ನೀವು ಚುನಾವಣೆ ಆದ ನಂತರ, ಎಣಿಕೆ ಆದ ನಂತರದಲ್ಲಿ ನಾಗಮಲ್ಲೇಶ್ ಯಾವ ಸ್ಥಾನದಲ್ಲಿ ಇರ್ತಾರೆ ಅನ್ನೋದು ನಿಮ್ಗೆ ಗೊತ್ತಾಗ್ತದೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಿಜ್ಞಾನಿಗಳು ಮತ್ತೆ ಪ್ರಖರ ದಲಿತ ಚಳುವಳಿಯಲ್ಲಿ ತನ್ನನ್ನು ತಾನು ತೊಡಗಿಸ್ಕೊಂಡು ಇರ್ತಕ್ಕಂತಹ ಚನ್ನಕೇಶವರವರ ಮಾತು. ಯಾಕಂದರೆ BSP ಅನ್ನೋದು ಒಂದು ಚಳುವಳಿಯನ್ನು ಹುಟ್ಟಾಕಿದ್ರು, ಚಳುವಳಿಯ ಹೆಸರನ್ನು ಹೇಳ್ಕೊಂಡು ಇಲ್ಲಿ ವ್ಯಕ್ತಿ ಪೂಜೆ ಆಯಿತು, ಭಕ್ತರು ಹುಟ್ಕೊಂಡ್ರು. ಆ ಕಾರಣಕ್ಕೋಸ್ಕರ ರಾಜ್ಯದಲ್ಲಿ BSP ಈ ಪರಿಸ್ಥಿತಿಗೆ ಬಂದಿದೆ. ಈಗಲೂ ಕೂಡ ರಾಜ್ಯದಲ್ಲಿರ್ತಕ್ಕಂಥ ಏನು ಭಕ್ತರು ಸೃಷ್ಟಿಯಾಗಿದ್ರೆ ಅವ್ರನ್ನ ಕ್ಲೀನ್ ಮಾಡಿದ್ರೆ ಮತ್ತೆ BSPಯ ನಾಯಕತ್ವವನ್ನು ಯುವಕರುಗಳು ಮುಂದೆ ತಗೊಂಡ್ಕೊಂಡು ಕಾನ್ಸಿರಾಮ್ರವರ ಚಳುವಳಿಯನ್ನು ಜೀವಂತವಾಗಿ ಇಡ್ತೀವಿ ಅಂತ ಹೇಳಿದರೆ, ಅಂದರೆ ಕಾನ್ಸಿರಾಮ್ರವರ ಐಡಿಯಾಲಜಿಯನ್ನು ಇಟ್ಕೊಂಡೇ ನಾವು ಈಗ ನಾಗಮಲ್ಲೇಶ್ ಅನ್ನುವ ಒಬ್ಬ ಪ್ರಬುದ್ಧ ವ್ಯಕ್ತಿಯನ್ನು ಶಿಕ್ಷಕರ ಕ್ಷೇತ್ರದಲ್ಲಿ ಸ್ಪರ್ಧೆಗಿಳಿಸಿದ್ವಿ. ಫಲಿತಾಂಶ ಬಂದ ನಂತರ ಹೇಳಿ ನಾಗಮಲ್ಲೇಶ್ ಅವರು ಯಾವ ಸ್ಥಾನದಲ್ಲಿ ಇರ್ತಾರೆ ಅನ್ನೋದ್ರ ಮೇಲೆ ಈ ಚಳುವಳಿ ಎಷ್ಟು ಜೀವಂತವಾಗಿದೆ ಅನ್ನೋದು ಸಾಬೀತಾಗಿದೆ ಅನ್ನೋ ಒಂದು ಸವಾಲನ್ನು ಕೊಟ್ಟಿದ್ದಾರೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.